ఇది పట్టక ఇట్లా వస్తాయి, చేనులోకల్లా పోతాయి, ఇట్లా వస్తాయి. పై పట్టక పై మొత్తం ఈతాకు వస్తాయి నీళ్ళు. మొత్తం అంతా మునిగిపోయి మళ్ళీ బయటకు వచ్చేది.
రమ్మని వాళ్ళ.
ನನ್ನ ಹೆಸರು ವೆಂಕಟ ಪೆರುಮಲ್ ನಾಯ್ಡು, ತಂದೆ ಹೆಸರು ವಿ ಅಕಲಪ್ಪ ಲೇಟು, ಆರಚಮ್ನಳ್ಳಿ ಗ್ರಾಮ. ನಮ್ಮ ಸರ್ವೆ ನಂಬರ್ ಬಂದು 172/8, 5 ಎಕರೆ 16 ಗುಂಟೆ. ಇನ್ನೊಂದು ಸರ್ವೆ ನಂಬರು 172/1A1, 4 ಎಕರೆ 8 ಗುಂಟೆ. ಇದರಲ್ಲಿ ನಮಗೆ ಮಳೆ ಅಭಾವ, ನೀರಿನಿಂದ ರೋಡ್ ಚರಂಡಿ ನೀರು ಬಂದ ನೀರಿನಿಂದ ತುಂಬ ನಷ್ಟವಾಗಿ ನಾವು ಇದಾಗ್ತಾ ಇದ್ದೀವಿ. ಗಿಡಗಳು ಇಟ್ಟು ಅದನ್ನು ಕಳ್ಕೊಂಡಿದ್ದೀವಿ. ಬೇರೆ ಬೆಲೆ ಇಟ್ಟರೆ ಅದು ನಾಶವಾಗ್ತಾ ಇದೆ. ಈ ನೀರು ಮೇಲ್ಭಾಗದಿಂದ ಅಲ್ವೇಗೆ ಹೋಗ್ತಾ ಇರ್ತದೆ ವಂಕೆ. ಅದಕ್ಕೆ ಹೋಗದೆ ನಮ್ಮ ರೋಡ್ ಪಕ್ಕದಲ್ಲಿ ಚರಂಡಿ ತೆಗೆದಿದ್ರಲ್ಲ, ಆ ಚರಂಡಿ ಮೇಲೆ ಬಂದು ಎಲ್ಲ ತೋಟಕ್ಕೆ ನುಗ್ತಾ ಇದ್ದಾವೆ.
ಇಷ್ಟು ದಿನ ಮುಂಚೆ ಇರಲಿಲ್ವಾ ಈ ಸಮಸ್ಯೆ?
ಇಲ್ಲ, ಯಾವತ್ತಿರಲಿಲ್ಲ.
ಯಾವಾಗಿಂದ ಇದು ಸ್ಟಾರ್ಟ್ ಆಗಿದ್ದು?
ಅದು ಬೊದ ಇತ್ತು, ಆ ನೀರೆಲ್ಲ ಅಲೆಗೆ ಹೋಗ್ತಾ ಇದ್ವು.
ಅದೇ ಅದೇ, ಈ ಸಮಸ್ಯೆ ಸ್ಟಾರ್ಟ್ ಆಗಿದ್ದು ಯಾವಾಗಿಂದ?
16ರಿಂದ 18 ತನಕ ಮಳೆ ಚೆನ್ನಾಗಿಲ್ಲ. 20ರಿಂದ ಸ್ಟಾರ್ಟ್ ಆಯ್ತು ಮಳೆ ಜಾಸ್ತಿ. ಅಲ್ಲಿಂದ ಬಂದ ನೀರೆಲ್ಲ ನಮ್ಮ ತೋಟಕ್ಕೆ ನುಗ್ಗಿ ಮೋಸಂಬಿ ಗಿಡ 800 ಗಿಡ ನಮ್ಗೆ ಹಾಳಾಗಿಬಿಟ್ಟು 3 ವರ್ಷ ಬೆಳೆದಿರ್ತಕ್ಕಂಥ ಗಿಡ ಎಲ್ಲ ಕಿತ್ತಾಗ್ಬಿಟ್ಟಿದೆ. ಅವರೇ ಬಂದು ಸ್ಪಾಟಿಗೆ ಬಂದು ನೋಡ್ಕೊಂಡು ಹೋಗಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅರ್ಜಿ ತಗೊಂಡು 2-3 ಸಲ ಇನ್ಸ್ಪೆಕ್ಷನ್ ಮಾಡಿ ಮೇಲ್ಗೆ ಕಳಿಸ್ತೀವಂತ ಅರ್ಜಿ ಹೇಳಿದರು. ಎಷ್ಟು 3 ಸಲ ಬಂದರು ಅವರು ಮೇಲ್ಗಡೆಯಿಂದ ಬಂದು ತೋರಿಸಲಿಲ್ಲ.
ಯಾರು ಬಂದಿದ್ರು?
ಸಂಬಂಧ ಇಲ್ಲ ಅಂತ ಹೇಳಿದ್ರು. ರೆವಿನ್ಯೂ ಅವ್ರ ಹತ್ರ ಹೋಗಿದ್ರೆ ಅವ್ರು ಬಂದು ನೋಡ್ಕೊಂಡು ಹೋಗಿ ನಿಮ್ಮ ಸೋಲಾರ್ ನೀರು ಬಂದು ಈ ಥರ ಆಗಿರೋದು, ಅವ್ರನ್ನೇ ಕೇಳ್ಕೋಬೇಕಂತ ಅವ್ರು ಹೇಳ್ತಾ ಇದ್ದಾರೆ.
ಸೋಲಾರ್ ಅವರು ಏನಂದ್ರು?
ಸೋಲಾರ್ನವರು ಹೆಡ್ ಆಫೀಸ್ಗೆ ಕಳಿಸ್ತೀವಿ ಅಂತ ಮಹೇಶ್ ಸರ್ ಹೇಳಿದರು. 2 ಸಲ ಅರ್ಜಿ ಕೊಟ್ಟು ಬಂದಿದ್ದೀವಿ. ಕೊಟ್ಟು ಬಂದರು ಏನೋ ನಮಗೆ ಇದರಿಂದ ಕೊಡೋಕೆ ಆಗ್ತಾ ಇಲ್ಲ, ತೋಟಗಾರಿಕೆ ಹತ್ರ ಹೋಗಿ ರೆವಿನ್ಯೂ ಹತ್ರ ಹೋಗಿ ಅಂತ ಹೇಳಿದ್ರು. ನಾವು ಅವ್ರಿಗೆ ಕೊಟ್ಟಿಲ್ಲ ಜಮೀನು, ನಿಮ್ಗೆ ಕೊಟ್ಟಿದ್ದೀವಿ, ನಿಮ್ಮಿಂದ ತೊಂದರೆ ಆಗ್ತಾ ಇದೆ ಅಂತ ನನಗೂ ಅರ್ಥವಾಗಿದೆ. ರೆವಿನ್ಯೂ ಅವರು ಕರೆಸಿದೆ, ಅವರು ಇದೇ ಥರ ಹೇಳಿದ್ರು, ಸೋಲಾರ್ನಿಂದ ನಿಮಗೆ ನಷ್ಟ ಆಗ್ತಾಯಿದೆ, ಅವನ್ನೇ ಪ್ರಾಪರ್ಟಿ ಕೇಳ್ಕೊ, ನಷ್ಟ ಆಗಿರೋದು ನಮ್ಗೆ ಸಂಬಂಧ ಇಲ್ಲ. ಆ ನೀರು ಮೇಲಿಂದ ಬರೀ ಅಭಾವ ಆದರೆ ನಮ್ಗೆ ತೊಂದರೆ ಆಗ ಕೊಡ್ತೀವಿ, ಈ ರೋಡ್ ಪಕ್ಕದಿಂದ ಬರ್ತಕ್ಕಂಥ ನೀರಿಗೆ ಅವ್ರದ್ದೇ ಜವಾಬ್ದಾರಿ ಅಂತ ಅವ್ರು ಹೇಳಿದ್ರು.
ಈಗ ಸೋಲಾರ್ ಅವ್ರು ನೀರು ಹೋಗೋದಕ್ಕೆ ಸಪರೇಟ್ ಕಾಲುವೆಗಳು ಮಾಡಿಸಿಲ್ವಾ ಅವರು?
ಇಲ್ಲ ಇಲ್ಲ, ಮಾಡಿಸಿಲ್ಲ.
ಮಾಡಿಸಿಲ್ಲ. ಆ ಸೋಲಾರಿಂದ ಬಂದಿರತಕ್ಕಂಥ ನೀರೆಲ್ಲ ಹಿಂಗೆ ಬರುತ್ತೆ.
ಬರ್ತಕ್ಕಂಥವ್ರು ಲೀಸು ಪಕ್ಕದ ರೋಡ್ ಪಕ್ಕದಲ್ಲಿ ಹೋಗಂಗೆ ಚರಂಡಿ ವ್ಯವಸ್ಥೆ ಚೆನ್ನಾಗಿ ಮಾಡಲಿಲ್ಲ.
ವ್ಯವಸ್ಥೆ ಮಾಡಿದಾರೆ ಅವರು. ಅದು ಕೂಡ ಅಲ್ಲಲ್ಲಿ
ಮುಂದ್ಗಡೆ ಇರೋರು ಲೀಸು ಕೊಟ್ಟಿಲ್ಲ, ಅವ್ರ ತೊಂದರೆಯಿಂದ ನಮ್ಗೆ ತುಂಬ ತೊಂದರೆ ಆಗ್ತಾ ಇದೆ. ಮುಂದಕ್ಕೆ ನೀರು ಹೋಗಂಗೆ ನಡೀತಾ ಇಲ್ಲ.
ಸುಮಾರು ಎಷ್ಟು ಲಾಸ್ ಆಗಿದೆ ನಿಮಗೆ?
ನಮ್ಗೆ ಅಂದಾಜು 25 ಲಕ್ಷ ಬೆಲೆದು ಈ ಮೋಸಂಬಿ ಗಿಡದ ನಷ್ಟವಾಗಿರೋದು. ಆದರೂ ನಮ್ಗೊಂದು 20 ಲಕ್ಷ ಕೊಡಿ ಅಂತ ಕೇಳ್ಕೊಂಡಿದ್ದೀವಿ. ಅವ್ರಿಗೆ ಲೆಕ್ಕಕ್ಕಿಲ್ಲ. ನಾವು ರೈತರಂದರೆ ಬೇರೆಯವರು ಎಲ್ಲೆಲ್ಲೋ ಬಂದವರು ಬೇರೆಯವರು ಏನೋ ಪರ್ಸೆಂಟೇಜ್ ತಗೊಂಡು ವರ್ಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ರೈತರು ತುಂಬ ಫಲವತ್ತಾದ ಭೂಮಿಯಲ್ಲಿ ಕೊಟ್ಟಿರ್ತಕ್ಕಂಥ ರೋಡ್ಗೆ ನಮಗೆ ಸರಿಯಾಗಿ ಅವ್ರಿಗೆ ಪರಿಹಾರ ಕೊಡ್ತಾ ಇಲ್ಲ. ಈ ಥರ 3-4 ಸಲ ಅವ್ರ ಹತ್ರ ಹೋಗಿ ಇನ್ನಾಗಲ್ಲ ಅಂತ ಹೇಳ್ಬಿಟ್ಟು ರೈತ ಸಂಘಕ್ಕೆ ಹೋಗ್ಬೇಕಂತ ನಾವು ತಿಳ್ಕೊಂಡು ನಿಮ್ಮ ಹತ್ರ ಬಂದಿದ್ದೀವಿ. ನೀವು ಬಂದಿದ್ರು ತುಂಬ
ಈಗ ಸೋಲಾರ್ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸೋಲಾರ್ MD ಅವ್ರಿಗೆ?
ಸೋಲಾರ್ ಅವರು ನೋಡ್ಕೊಂಡು ಹೋಗಿದ್ದಾರೆ ಸರ್.
ಅಲ್ಲ, ಅವ್ರ MD ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈಗ?
ಏನಕ್ಕೆ?
ಏನು ಹೇಳ್ತೀರಾ ಅವ್ರಿಗೆ?
ಪರಿಹಾರ ಕೊಡದೇ ಇದ್ರೆ?
ಕೊಡದೇ ಇದ್ರೆ ನಿಮ್ಮಿಂದ ನಷ್ಟ ಆಗಿರೋದು ಹೋಗದೆ ಹೋಗಲಿ, ನಾನು ರೋಡ್ಗೆ ಬಿಡೋಕ್ಕಾಗಲ್ಲ. ಇನ್ನು ಮುಂಚೆ ನಾವು ಟ್ರಂಚ್ ಹಾಕ್ಕೊಂಡು ನೀರು ಬರ್ದಂಗೆ ಮಾಡಿಕೊಂಡು ನಾವು ಮತ್ತೆ ಗಿಡ ಇಟ್ಕೊಂಡು ಸಾಗಿಸ್ಕೊಳ್ತೀವಿ, ವ್ಯವಸಾಯ ಮಾಡ್ಕೊಳ್ತೀವಿ. ಆ ನಷ್ಟ ಕೊಡ್ದಂಗಿದ್ರೆ ಕೊಡಿ, ಇಲ್ಲಾಂದರೆ ರೋಡ್ ಆದರೂ ಬಿಟ್ಬಿಟ್ಟು ಬೇರೆ ಕಡೆ ನೋಡ್ಕೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ.
ನಾವು ಜಿ ನರಸಿಂಹರೆಡ್ಡಿ, ಪಾವಗಡ ತಾಲೂಕು ರೈತ ಸಂಘ, ಪಾವಗಡ. ಈ ದಿನ ನಾವು ತಿರುಮಣಿ ಸೋಲಾರ್ ಪಾರ್ಕ್ನ ರೈತರ ಜಮೀನುಗಳಿಗೆ ಇವತ್ತು ಪರಿಶೀಲನೆ ಮಾಡೋದಕ್ಕೆ ಬಂದಿದ್ದೀವಿ. ಇಲ್ಲಿ ನೂರಾರು ರೈತರು ವೈಜ್ಞಾನಿಕವಾಗಿ ರಸ್ತೆಗಳನ್ನು ನಿರ್ಮಾಣ ಮಾಡದೆ, ವೈಜ್ಞಾನಿಕವಾಗಿ ಇಲ್ಲಿ ಸೋಲಾರ್ ಪ್ಲಾಂಟ್ಗಳು ನಿರ್ಮಾಣ ಮಾಡಿದ ಮೇಲೆ ಆ ನೀರು ಹೋಗ್ತಕ್ಕಂಥ ಜಾಗಗಳನ್ನು ಗುರುತಿಸಿ ಪೂರ್ತಿ ಹಳ್ಳದಲ್ಲಿ ಹೋಗ್ತಕ್ಕಂಥ ನೀರು ರೋಡ್ ಮೇಲೆ ಹರಿದು ಬರ್ತಾ ಇದೆ. ಒಂದು ಕಡೆ ಮೋಸಂಬಿ ಬೆಳೆ ನಾಶವಾಗ್ತಾ ಇದೆ, ಇನ್ನೊಂದು ಕಡೆ ಕಡಲೆಕಾಯಿ ಬೆಳೆ ಮತ್ತು ತೊಗರಿ, ಇಲ್ಲಿ ನೀರಾವರಿ, ಟೊಮೆಟೊ, ಕರ್ಬೂಜ ಬೆಳೆಗಳೆಲ್ಲ ರೈತರು ಲಕ್ಷಾಂತರ ರೂಪಾಯಿ ಖರ್ಚನ್ನು ಇಟ್ಟು ಬೆಳೆಗಳನ್ನು ತೆಗಿತಾ ಇದ್ದಾರೆ. ಈಗ ನಾವು ನಿಂತ್ಕೊಂಡಿರೋದು ಇದು ರಸ್ತೆ ನಿರ್ಮಾಣ ಮಾಡಿದ್ದಾರೆ. ರಸ್ತೆ ನಿರ್ಮಾಣ ಮಾಡಿದಾಗ ಇದನ್ನು ರೈತರಿಂದ ಲೀಸ್ಗೆ ತಗೊಂಡಿದ್ದಾರೆ. ಲೀಸ್ಗೆ ತಗೊಂಡಾಗ ಸಂಬಂಧಪಟ್ಟ ಸೋಲಾರ್ ಅಧಿಕಾರಿಗಳು ಮತ್ತು ಅವರ ಇಂಜಿನಿಯರ್ಗಳು ಏನಿದ್ದಾರೆ, ಮಾಸ್ಟರ್ ಪ್ಲಾನ್ ಮಾಡಿ ಪ್ರತಿಯೊಂದು ಮೋರಿಗೂ ಕೂಡ ಎರಡೆರಡು ಹೋಲನ್ನು ಇಟ್ಟು ನೀರು ಹೋಗೋದಕ್ಕೆ ದಾರಿ ಮಾಡಿಕೊಡ್ಬೇಕಾಗಿತ್ತು. ಈಗ ನೋಡಿ, ಇದು ಚರಂಡಿ ಹೊಡೆದಿದ್ದಾರೆ. ಈ ಚರಂಡಿ ನೀರು ಹಾದು ಹೋಗೋದು ಕೂಡ ಆಗ್ತಾ ಇಲ್ಲ. ಮೋರಿಗಳಲ್ಲಿ ಬ್ಲಾಕ್ ಆಗಿಬಿಟ್ಟು ರೈತರ ಜಮೀನುಗಳಿಗೆ ನೀರು ನುಗ್ಗಿ ಬಹಳ ನಷ್ಟ ಆಗ್ತಾ ಇದೆ. ಮೇನ್ ಇಲ್ಲಿ ಹೇಳ್ಬೇಕಾದಂಥ ಒಂದು ಕಾರಣ ಏನಿದೆ ಅಂದರೆ, ಈ ಕೆರೆ ಕಾಲುವೆಗಳಲ್ಲಿ ಹಳ್ಳಗಳಲ್ಲಿ ನೀರು ಹೋಗಬೇಕಾದಂಥ ಒಂದು ಸಂಪ್ರದಾಯ ಇದೆ. ಆ ಹಳ್ಳಗಳನ್ನು ಎಲ್ಲ ಮುಚ್ಚಿಬಿಟ್ಟು ಇವರು ರೂಢಿಗತ ದಾರಿಗಳನ್ನ ಮುಚ್ಚಿದ್ದಾರೆ, ನಕಾಶೆ ದಾರಿಗಳನ್ನು ಮುಚ್ಚಿದ್ದಾರೆ, ಆ ಖರಾಬು ಬಾ ಖರಾಬುಗಳನ್ನು ಮುಚ್ಚಿದ್ದಾರೆ. ಏನು ಸಾಂಪ್ರದಾಯಿಕವಾಗಿ ಹೊಲಗಳ ನೀರು ಹಳ್ಳಗಳಲ್ಲಿ ಹೋಗ್ತಾ ಇತ್ತು, ಆ ಹಳ್ಳಗಳಲ್ಲಿ ಹೋಗ್ತಕ್ಕಂಥ ನೀರನ್ನು ಪೂರ್ತಿ ಎಲ್ಲದಲ್ಲೇ ಇವರು ರಸ್ತೆಗಳನ್ನು ಮಾಡಿರೋದ್ರಿಂದ ಪೂರ್ತಿ ಅಡ್ಡವಾಗಿದೆ. ಅದು ಪೂರ್ತಿ ಜಮೀನುಗಳಿಂದ ಮತ್ತು ಸೋಲಾರ್ ಕಡೆಯಿಂದ ಬರ್ತಕ್ಕಂಥ ನೀರು ಇಲ್ಲಿ ಹರಿದು ರೈತರಿಗೆ ಬಹಳ ಬೆಳೆ ನಷ್ಟ ಆಗ್ತಾ ಇದೆ. ಇದು ಸೋಲಾರ್ ಮಹೇಶ್ ಅಂತ ಅಸಿಸ್ಟೆಂಟ್ ಇಂಜಿನಿಯರ್ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ MD ಅವರೆಲ್ಲರೂ ಕೂಡ ಇವರೆಲ್ಲ 4-5 ವರ್ಷದಿಂದ ಗೋಕರೆದು ತಮ್ಗೆ ನಷ್ಟ ಆಗ್ತಿದೆ, ನೀವು ಬಂದು ನೋಡಿ ಅಂತ ಹೇಳಿ ಇವತ್ತು ಪಾವಗಡ ತಾಲೂಕಲ್ಲಿ ಇಡೀ ನಮ್ಮ ಪ್ರಪಂಚದಲ್ಲೇ ಅತಿ ದೊಡ್ಡ ಸೋಲಾರನ್ನು ಇಲ್ಲಿ ಮಾಡಬೇಕಾದ್ರೆ ಪಾವಗಡ ತಾಲೂಕಿನ ರೈತರು ಸರ್ಕಾರಕ್ಕೆ ಮತ್ತು ನಾವು ರೈತರು ಅಭಿವೃದ್ಧಿಗೋಸ್ಕರ ಇಲ್ಲಿ ನಮ್ಮಲ್ಲಿ ಸೋಲಾರ್ ಆಗಲಿ ಅಂತ ನಾವು ತಿಳ್ಕೊಂಡ್ಬಿಟ್ಟು ಇವತ್ತು ನಮ್ಮ ರೈತರೆಲ್ಲ ಸೋಲಾರ್ಗೆ ಇಲ್ಲಿ ಜಮೀನುಗಳನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ರೈತರಿಗೆ ಅಧೋಗತಿ ಪರಿಸ್ಥಿತಿ ಇಲ್ಲಿ ಬಂದಿದೆ. ಕಿರಿಮಣಿನಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಏಜೆಂಟ್ರ ಕಾಟ, ಮತ್ತು ಯಾರೋ ಬಂದು ಜಮೀನು ಪರ್ಚೇಸ್ ಮಾಡ್ತಾರೆ, ಅವ್ರು ಯಾರೋ ಇನ್ನೊಬ್ಬನಿಗೆ ಲಾಭಕ್ಕೆ ಮಾರ್ಕೊಂಡು ಬರ್ತಾರೆ. ಇವಾಗ ಸರ್ಕಾರ ಸೋಲಾರು ಇವತ್ತು ಲೀಸಿಗೆ ತಗೊಂಡು ಜಮೀನುಗಳಿಗೆ ರೈತರಿಗೆ ದುಡ್ಡು ಕೊಡ್ತಾ ಇದೆ. ಈ ರಸ್ತೆಗಳು ಕೂಡ ಲೀಸಿಗೆ ತಗೊಂಡು ಇವತ್ತು ರಸ್ತೆಗಳನ್ನು ಕೂಡ ನಿರ್ಮಾಣ ಮಾಡ್ತಾ ಇದೆ. ನೋಡಿ, ಇದೆಲ್ಲ ರಸ್ತೆ ಟಾರ್ ಆಗ್ದಂಗೆ ರೈತರು ನಿಲ್ಲಿಸಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಆ ರೈತರಿಗೆ ಬರಬೇಕಾದಂಥ ಹಣ ಯಾವಾಗ ಬರ್ತಾ ಇಲ್ಲ, ಅದು ಈಗ ಪ್ರಾಬ್ಲಮ್ ಆಗಿದೆ. ಇಲ್ಲಿ ಲಕ್ಷಾಂತರ ರೂಪಾಯಿ ಬೆಳೆಯನ್ನು ಇಡ್ತಾ ಇದ್ದಾರೆ. ಲಕ್ಷಾಂತರ ಬೆಳೆಯನ್ನು ಇಟ್ಟು ಇವತ್ತು ನೀರು ಹಳ್ಳಗಳಲ್ಲಿ ಹೋಗದೆ ಅವೈಜ್ಞಾನಿಕವಾಗಿ ಬಿಟ್ಟಿದ್ದಾರೆ. ಅದಕ್ಕೆ ಇವತ್ತುವರೆಗೂ ನೀರು ಹೋಗೋದಕ್ಕೆ ಹಳ್ಳಗಳನ್ನು ಸರಿಯಾಗಿ ಮಾಡಿಲ್ಲ, ಚರಂಡಿಗಳನ್ನು ಸರಿಯಾಗಿ ಮಾಡಿಲ್ಲ, ಮೋರಿಗಳನ್ನು ಸರಿಯಾಗಿ ರಚನೆ ಆಗಿಲ್ಲ. ಇಲ್ಲಿ ಲೀಸ್ಗೆ ರಸ್ತೆ ತಗೊಂಡ್ರೆ 4-5 ವರ್ಷದಿಂದಲೂ ಲೀಸ್ ಹಣ ಕೂಡ ರೈತರ ಅಕೌಂಟ್ಗೆ ಹಾಕಿಲ್ಲ. ಇದಕ್ಕೆಲ್ಲ ಕಾರಣ ಏನಂದರೆ, ಇಲ್ಲಿ AEE Mahesh ಅಂತ ಒಬ್ಬ ಮಹಾನ್ ವ್ಯಕ್ತಿ, ನಮ್ಮ ತಾಲೂಕಿನ ಒಬ್ಬ ರೈತರ ಮಗನೇ ಇದ್ದಾರೆ. ಅವರು ಯಾವುದೇ ಕಾರಣಕ್ಕಾಗಿ ಮಹೇಶು ರೈತರು ಹೋದರೆ ಸರಿಯಾಗಿ ಸ್ಪಂದನೆ ಕೊಡೋದಾಗಲಿ, ಅವರು ಸರಿಯಾದಂಥ ಉತ್ತರ ಕೊಡೋದಾಗಲಿ, ರೈತರಿಗೆ ಏನೇನೋ ತೊಂದರೆ ಆದಾಗ ಅವರು ಅರ್ಜಿಗಳು ಕೊಟ್ಟಾಗ ಆ ಅರ್ಜಿಗಳನ್ನು ಸರ್ಕಾರದ ಲೆವೆಲ್ಗಾಗಲಿ ಅವರ ಸಂಬಂಧಪಟ್ಟ MD ಲೆವೆಲ್ಗಾಗಿ ತಗೊಂಡು ಹೋಗೋದನ್ನು ರೈತರನ್ನ ಕೂಡಿಸಿ ಮಾತಾಡೋಂಥ ಓಪಿಕೆ ಅವರಲ್ಲಿಲ್ಲ. ಇವಾಗ ಪಾವಗಡದಲ್ಲಿ ನಾವು ಪಾವಗಡದಿಂದ ಇಲ್ಲಿಗೆ, ಪಾವಗಡ ತಾಲೂಕಿಂದ ಇಲ್ಲಿಗೆ ಏನಕ್ಕೆ ಬಂದ್ವಿ ನಾವು? ಪಾವಗಡದಿಂದ ಇಲ್ಲಿಗೆ ರೈತರು ಕಂಪ್ಲೇಂಟ್ ಮಾಡಿ ನಮಗೆ ಬೆಳೆ ನಷ್ಟ ಆಗ್ತಾ ಇದೆ, ನೀರು ನಮ್ಮ ಹೊಲಗಳ ಮೇಲೆ ಸಿಕ್ಕಾಪಟ್ಟೆ ಹರಿದು ಬೆಳೆ ನಷ್ಟ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ನೋಡಿದರೆ ಚಿಂತಾಜನಕವಾಗಿದೆ. ಮೊದಲನೇದಾನೆ ನಾನು ಸೋಲಾರ್ MDಗೂ ಮತ್ತು ಸರ್ಕಾರಕ್ಕೆ ಮತ್ತು ವಿದ್ಯುತ್ ಶಕ್ತಿ ಮಂತ್ರಿಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ AEE ಮಹೇಶ್ಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದೇ ರೀತಿ ನಿಮಗೆ ಎಷ್ಟು ಕೋಆಪ್ರೇಟ್ ಮಾಡಬೇಕು ಹಂಗೆ ರೈತ ಸಂಘದವರು ಮತ್ತು ರೈತರು ಕೋಆಪ್ರೇಟ್ ಮಾಡಿ ಇವತ್ತು ಸೋಲಾರ್ ಮಾಡೋದಕ್ಕೆ ಲಕ್ಷಾಂತರ ರೂಪಾಯಿ ಇವತ್ತು ಸರ್ಕಾರಕ್ಕೆ ಆದಾಯ ಆಗ್ತಾ ಇದೆ, ರೈತರಿಗೆ ಇವತ್ತು ನಷ್ಟ ಆಗ್ತಾ ಇದೆ. ಆದ್ದರಿಂದ ದಯವಿಟ್ಟು ನಾನು ಎಚ್ಚರಿಕೆ ಕೊಡೋದಿಷ್ಟೇ, ಒಂದು ವಾರದಲ್ಲಿ ನೀವು ಇಲ್ಲಿ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇಲ್ಲಿ ನಷ್ಟ ಆಗಿರ್ತಕ್ಕಂಥ ಎಲ್ಲ ಸರ್ವೆ ನಂಬರ್ಗಳ ರೈತರನ್ನಲ್ಲೂ ಒಗ್ಗೂಡಿಸಿ ಮತ್ತು ನಮ್ಮ ರೈತ ಸಂಘದವ್ರನ್ನು ಕೂಡ ಸಭೆಗೆ ಕರೆದು ಇಲ್ಲಿ ನೀವು ತೀರ್ಮಾನ ಮಾಡಿ ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಮುಂದೆ ನಾವು ನಿಮ್ಮ ಸೋಲಾರ್ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಬರೋವರೆಗೂ ನಾವು ನಿರಾಹಾರ ದೀಕ್ಷೆಯನ್ನು ಕೂತ್ಕೊಂತೀವಿ. ರೈತರಿಗೆ ನ್ಯಾಯ ಸಿಗೋವರೆಗೂ ನಾವು ಬಿಡೋದಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ದಯವಿಟ್ಟು ಹೇಳ್ತೀನಿ, ರೈತ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ, ರೈತನಿಗೆ ಅನ್ಯಾಯ ಆದಾಗ ನಾವು ಯಾವತ್ತೂ ಬಿಡೋದಿಲ್ಲ. ರೈತರಿಂದ ಇವತ್ತು ಇಡೀ ಪ್ರಪಂಚದಲ್ಲೇ ಪ್ರಖ್ಯಾತ ಅಂತ ಒಂದು ಸೋಲಾರ್ ಇಲ್ಲಿ ನೀವು ಮಾಡೋದಕ್ಕೆ ಕಾರಣ ಆಗಿ ರೈತರ ಸಪೋರ್ಟ್ ಸಿಕ್ಕಿದೆ. ಆದ್ದರಿಂದ ಇವತ್ತು ರೈತರಿಗೆ ಏನು ನಷ್ಟ ಆಗುತ್ತೆ, ಅವ್ರ ಅರ್ಜಿಗಳನ್ನು ತಗೊಂಡು ನೀವು ಮೇಲೆ ಡಿಪಾರ್ಟ್ಮೆಂಟ್ ಕಳಿಸಿ ಇಲ್ಲೇ ಇಟ್ಕೊಂಡು ಬರೀ ಕೆಲಸ ಬಾರದ ಮಾತುಗಳನ್ನು ಮಾತಾಡಿಕೊಂಡು ಇಲ್ಲಿ ರೈತರಿಗೆ ನಷ್ಟ ಮಾಡೋದಾದರೆ ನಾವು ನಿಜವಾಗ್ಲೂ ಒಪ್ಪೋದಿಲ್ಲ. ಮುಂದೆ ಸೋಲಾರ್ ಆಗ್ತಕ್ಕಂಥ ಏನು ಪ್ಲಾಟ್ಗಳು ಮತ್ತೆ ನೀವು ಪ್ಲಾನ್ ಮಾಡ್ತಾ ಇದ್ದೀರಾ, ಆ ಸೋಲಾರನ್ನು ಕೂಡ ರೈತರಿಗೆ ಕೊಡ್ದಂಗೆ ನಾವು ಎಲ್ರಿಗೂ ಮನವಿ ಮಾಡಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂಬಂಧಪಟ್ಟ ರೈತರಿಗೆ ನೀವು ಮೊದಲು ಪರಿಹಾರ ಕಲ್ಪಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ.
ನೋಡಿ, ಈಗ ಇದು ಮೋರಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಸೋಲಾರ್ ಕಂಪನಿಯಿಂದ ರೋಡಲ್ಲಿ. ಈಗ ನೂರಾರು ಎಕರೆಯಿಂದ ಸೋಲಾರ್ ಕಂಪನಿ ಹೊರಗಡೆ ಒಳಗಡೆಯಿಂದ ನೀರೆಲ್ಲ ಬಂದು ಈಗೆಲ್ಲ ನುಗ್ಗಿ ನೋಡಿ ಹೊಲಗಳಿಗೆಲ್ಲ ಹರಿದೋಗುತ್ತೆ. ಈಗ ಹಳ್ಳದಲ್ಲಿ ಬರ್ತಕ್ಕಂಥ ನೀರು ಬರೀ ಒಂದು ಹೋಲಲ್ಲಿ ಮೋರಿನಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಅಡಚಣೆ ಆಗುತ್ತೆ. ಈ ರೀತಿ ಅವೈಜ್ಞಾನಿಕವಾದಂಥ ದಾರಿಗಳನ್ನು ರಚನೆ ಮಾಡಿದ್ದಾರೆ, ಮೋರಿಗಳನ್ನು ರಚನೆ ಮಾಡಿದ್ದಾರೆ. ದಯವಿಟ್ಟು ಈ ಮೋರಿಗಳನ್ನು ಫಸ್ಟ್ ಕಿತ್ತು ಈ ರಸ್ತೆಗೆ ಲೀಸ್ ಕೊಟ್ಟಿರ್ತಕ್ಕಂಥ ರೈತರಿಗೆ ಹಣವನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು. ನೀವು ದ್ವಂದ್ವ ನೀತಿಯನ್ನು ಏನಾದರೂ ಮಾಡಿದ್ದೆ ಆದರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಸೋಲಾರ್ ಅಧಿಕಾರಿಗಳಿಗೆಲ್ಲ ಇವತ್ತು ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈಗ ಸೋಲಾರು ಪಾರ್ಕಿಂದ ಮತ್ತೆ ಹಳ್ಳಗಳನ್ನು ಬೇರೆ ಕಡೆ ತಿರುವಿ ಇಲ್ಲಿ ಹಳ್ಳಗಳ ವ್ಯವಸ್ಥೆ ಮತ್ತು ಚರಂಡಿ ವ್ಯವಸ್ಥೆ ಸರಿಯಾಗಿ ಇಲ್ಲದೇ ಇರೋದ್ರಿಂದ ಇಲ್ಲಿ ರಸ್ತೆಗಳನ್ನು ಹೊಸದಾಗಿ ನಿರ್ಮಾಣ ಮಾಡಿ ನೀರು ಹೊರಗಡೆ ಹಾದು ಹೋಗ್ತಕ್ಕಂಥ ದಾರಿಗಳು ಎಲ್ಲ ಕಡೆ ಮುಚ್ಚೋಗಿರೋದ್ರಿಂದ ಇಲ್ಲಿ ರೈತರ ಬೆಳೆಗಳಿಗೆ ನೀರು ನುಗ್ಗಿ ಸಿಕ್ಕಾಪಟ್ಟೆ ಹಾನಿಯಾಗಿದೆ. ನೋಡಿ, ಇಲ್ಲಿ ಚರಂಡಿ ವ್ಯವಸ್ಥೆ ಆಗಲಿ, ಹಳ್ಳದ ವ್ಯವಸ್ಥೆ ಆಗಲಿ, ಇಲ್ಲೊಂದು ಪಿಚಿಂಗ್ ಹಾಕಿರೋದಾಗಲಿ, ಇಲ್ಲ ಚರಂಡಿಗಳು ಕಟ್ಟಿರೋದಾಗಲಿ ಯಾವುದೇ ಒಂದು ವ್ಯವಸ್ಥೆ ಇಲ್ಲಿಲ್ಲ. ನೋಡಿ, ಹುಲ್ಲು ಎಲ್ಲ ಬೆಳೆದು ಬಿಟ್ಟು ಯಾವುದೇ ಒಂದು ವ್ಯವಸ್ಥೆ ಇಲ್ಲದೆ ಇಲ್ಲಿ ನೀರೆಲ್ಲ ಚರಂಡಿ ತುಂಬಿ ಮತ್ತೆ ಮೋರಿಗಳು ಅಲ್ಪ ಸ್ವಲ್ಪ ಮೋರಿಗಳಿದ್ದಾವೆ. ಈ ಮೋರಿಗಳು ತುಂಬಿ ಎಲ್ಲ ಹೊಲಗಳ ಮೇಲೆ ನುಗ್ಗಿ ಸಿಕ್ಕಾಪಟ್ಟೆ ನೀರು ರೈತರ ಹೊಲಗಳಿಗೆ ಹೋಗಿ ನಷ್ಟ ಆಗ್ತಾ ಇದೆ. ಆದರೂ ಕೂಡ ನಮ್ಮ ತಾಲೂಕಿನ ಎಡಬಲಿ ಆದಂಥ ಮಹೇಶ್ ಅವರು ಈ ರೈತರು ಬಾಯಿ ಪಡ್ಕೊಂಡ್ರು ಇಲ್ಲ, ಅರ್ಜಿಗಳು ಕೊಟ್ಟರು ಇಲ್ಲ, ಅವರು ಹೆಡ್ ಆಫ್ the ಡಿಪಾರ್ಟ್ಮೆಂಟ್ಗೆ ಕಳಿಸ್ತಾ ಇಲ್ಲ. ಇವರೇ ದೊಡ್ಡ ಬಾಸ್ ಆಗಿದ್ದಾರೆ. ನಿಜವಾಗ್ಲೂ ಇವರೊಬ್ಬ ನಮ್ಮ ತಾಲೂಕಿನ ಒಬ್ಬ ಮಣ್ಣಿನ ಮಗ, ಅಂದ್ರೆ ರೈತ ಮಗನಾಗಿ ಇಲ್ಲಿ ರೈತರಿಗೆ ಏನು ಸಪೋರ್ಟ್ ಮಾಡದೆ ಬರೀ ಕಂಪನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಇದನ್ನ ಖಂಡನೆ ಮಾಡ್ತೀವಿ. ಇವರು 24 ಗಂಟೆ ಬಂದು ಇಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈ ಕೆಲಸವನ್ನ ಈ ಕೂಡಲೇ 24 ಗಂಟೆ ಒಳಗೆ ಈ ದಾರಿಗೆ ಲೀಸಿಗೆ ತಗೊಂಡಿರ್ತಕ್ಕಂಥ ರೈತರಿಗೆ ಲೀಸ್ ಹಣವನ್ನು ಕೊಡಬೇಕು. ಮತ್ತೆ ಈ ಚರಂಡಿ ವ್ಯವಸ್ಥೆ ಮತ್ತು ಹಳ್ಳಗಳನ್ನ, ರೂಢಿಗತ ಹಳ್ಳಗಳು ಏನಿದ್ವು ಹಳ್ಳಗಳ ಮುಖಾಂತರ ನೀರು ಹೋಗ್ತಾ ಇದ್ವು, ಹಳ್ಳಗಳನ್ನ ಮುಚ್ಚಿ ಇವರು ಬೇರೆ ಕಡೆ ತಿರುಗಿಸಿರೋದ್ರಿಂದ ಆ ಹಳ್ಳಗಳ ನೀರೆಲ್ಲ ಕೂಡ ಬಂದು ಇಲ್ಲಿ ಏನು ಮೋರಿಗಳು ಕಟ್ಟಿದ್ದಾರೆ, ಆ ಮೋರಿಗಳು ತುಂಬಿ ಆ ಹೋಲುಗಳು ಬಹಳ ಚಿಕ್ಕದಾಗಿದ್ದಾವೆ, ಸಿಂಗಲ್ ಹೋಲ್ ಹಾಕಿದ್ದಾರೆ. ದೊಡ್ಡ ದೊಡ್ಡ ಮೋರಿಗಳು ಮಾಡಬೇಕಾಗಿತ್ತು. ಇವತ್ತು ರೈತರಿಗೆ ಹೊಲಗಳಿಗೆ ಹೋಗೋದಕ್ಕೆ ಒಂದೊಂದು ಪೈಪ್ ಹಾಕಿದ್ದಾರೆ, ಅದರಲ್ಲಿ ಟ್ರಾಕ್ಟರ್ ಹೋಗೋದಿಲ್ಲ, ಗಾಡಿ ಹೋಗೋದಿಲ್ಲ.
ಅದು ತಗೋ.
ಇಲ್ಲಿ ಏನಾಗಿದೆ, ಈ ರಸ್ತೆ ಮಾಡುವಾಗ ಪಕ್ಕದಲ್ಲಿ ಚರಂಡಿಗಳನ್ನು ವ್ಯವಸ್ಥಿತವಾಗಿ ಮಾಡಿ ಇಲ್ಲಿ ನೀರು ಪೂರ್ತಿ ಹೋಗಂಗೆ ಮಾಡಿಲ್ಲ. ಈಗ ಇದು ರೈತರ ಹೊಲಗಳು, ಇದು ದಾರಿ, ಲೀಸಿಗೆ ತಗೊಂಡಿರ್ತಕ್ಕಂಥ ದಾರಿ.
ಲೀಸಿಗೆ ತಗೊಂಡಿರ್ತಕ್ಕಂಥ ದಾರಿ ಇದು ರೈತರ ಹೊಲ. ಈಗ ನೋಡಿ, ರೈತರ ಹೊಲಕ್ಕೆ ಹೋಗೋದಕ್ಕೆ, ಟ್ರಾಕ್ಟರ್ ಹೋಗೋದಕ್ಕೆ ಇಲ್ಲಿ ಬರೀ, ಇಲ್ಲಿ ಹಿಂದೆ ನಡೀರಪ್ಪ, ಬರೀ ಒಂದೇ ಪೈಪ್ ಹಾಕಿದ್ದಾರೆ. ಈ ಪೈಪಲ್ಲಿ ಆ ಕಡೆ ಮಣ್ಣು ಮುಚ್ಚಿಲ್ಲ, ಈ ಕಡೆ ಮಣ್ಣು ಮುಚ್ಚಿಲ್ಲ. ಈ ರೈತರುಗಳು ಗಾಡಿಗಳು ಹೋಗೋದು ಕೂಡ ಇಲ್ಲಿ ದಾರಿ ಇಲ್ಲ. ಇಂಥ ಕಳಪೆ ಕಾಮಗಾರಿಯನ್ನ ಇಲ್ಲಿ ಸೋಲಾರ್ ಪಾರ್ಕ್ನವರು ಮಾಡಿದ್ದಾರೆ. ರೈತರು ತಮ್ಮ ಹೊಲಗಳಿಗೆ ಹೋಗೋದಕ್ಕೆ ದಾರಿ ಮಾಡಿಕೊಟ್ಟಿಲ್ಲ ಅಂದರೆ ಯಾವ ರೀತಿ ದಾರಿಯಲ್ಲಿ ನಾವು ಒಳಗಡೆ ಜಮೀನಲ್ಲಿ ನಾವು ಉಳುಮೆ ಮಾಡೋದಕ್ಕೆ ಹೋಗೋದಕ್ಕಾಗುತ್ತೆ? ಈ ರೀತಿ ಅವ್ಯವಸ್ಥೆ ಆಗಿದೆ ಇಲ್ಲಿ ರೈತರಿಗೆ, ಕಳಪೆ ಕಾಮಗಾರಿ ಎಲ್ಲ ಆಗಿದೆ. ಇಲ್ಲಿ ಲೀಸ್ ಹಣ ಕೂಡ ಕೊಡದೆ ಇವತ್ತು ರೈತರನ್ನ ಸತಾಯಿಸ್ತಾ ಇದ್ದಾರೆ. ಈಗ ಪೂರ್ತಿ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಎಲ್ಲ ರೈತರ ಜಮೀನನ್ನು ನೀವು ಲೀಸಿಗೆ ತಗೊಂಡು ರಸ್ತೆಯನ್ನು ಮುಂದುವರಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆದರೆ ನೀವೇನು ಮಾಡ್ತೀರಾ? ಒಂದು ಕಡೆ ಲೀಸಿಗೆ ತಗೊಂಡಿದ್ದೀರಾ, ಇನ್ನೊಂದು ಕಡೆ ಲೀಸಿಗೆ ತಗೊಂಡಿಲ್ಲ. ಒಂದು ಕಡೆ ರಸ್ತೆ ಪೂರ್ತಿ ನಿರ್ಮಾಣ ಮಾಡಿದ್ದೀರಾ, ಇನ್ನೊಂದು ಕಡೆ ರಸ್ತೆ ನಿರ್ಮಾಣ ಮಾಡದೆ ನಿಲ್ಲಿಸ್ಬಿಟ್ಟಿದ್ದೀರಾ. ಈಗ ಇಲ್ಲಿ ರೈತರು ಒಳಗಡೆ ಹೋಗ್ಬೇಕಾದ್ರೆ, ವೆಹಿಕಲ್ಸು ವ್ಯವಸಾಯ ಮಾಡೋಕೆ ಹೋಗ್ಬೇಕಾದ್ರೆ, ಮತ್ತೆ ಅಲ್ಲಿಂದ ನಾವು ಬೆಳೆದಂಥ ಬೆಳೆಯನ್ನು ಹೊರಗಡೆ ತರಬೇಕಾದ್ರೆ ಈ ಮೋರಿಗಳನ್ನು ಹಾಕ್ಕೊಟ್ಟಿದ್ರೆ ಒಂದು ಪೈಪನ್ನು ನೋಡಿ, ಇಲ್ಲಿ ಒಂದು ಪೈಪ್ ಇದೆ, ಮತ್ತೆ ಅಲ್ಲಿ ಒಂದು ಪೈಪ್ ಇದೆ, ಅಲ್ಲಿ ಸುಮಾರು ಒಂದು 15-20 ಪೈಪ್ ಹಾಕ್ಕೊಟ್ಟಿದ್ದಾರೆ. ಈ ರೈತರು ಯಾರು ಕೂಡ ಈ ಹೊಲದಲ್ಲಿ ಹೋಗೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಅವ್ಯವಸ್ಥೆ ಅಗಾಧವಾಗಿದೆ ಇಲ್ಲಿ. ಇದು ಸೋಲಾರ್ ಇಂಜಿನಿಯರ್ಸು ಮತ್ತು ಸೋಲಾರ್ MD ಮತ್ತು AEE ಮಾಡ್ತಾ ಇರ್ತಕ್ಕಂಥ ಕೆಟ್ಟ ಕೆಲಸಗಳಿವೆಲ್ಲನೂ. ರೈತರು ಯಾರಾದರೂ ಕೇಳಿದ್ರೆ ಅವ್ರ ಮೇಲೆ ರೌಡಿಸಮ್ ಮಾಡೋದು, ಮತ್ತು ಅವರು ನೀವು ದೌರ್ಜನ್ಯ ಮಾಡಿದ್ರೆ ಮತ್ತೆ ನಿಮ್ಗೆ ಪರಿಹಾರ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ರೈತರೆಲ್ಲ ಇವರು ಅಪ್ಲಿಕೇಶನ್ ಕೊಟ್ಟು ಇವತ್ತು ಬೇಡಿಕೆ ಇಟ್ಟಿದ್ದಾರೆ. ಇವತ್ತಿನವರೆಗೂ ಯಾವುದೇ ಒಂದು ಪರಿಹಾರ ಸೋಲಾರ್ ಕೊಟ್ಟಿಲ್ಲ. ಸಂಬಂಧಪಟ್ಟ ವಿದ್ಯುತ್ ಇಲಾಖೆಯ ಮಿನಿಸ್ಟ್ರ್ ಯಾರಿದ್ದಾರೆ ಇವತ್ತು, ಆ ಮಿನಿಸ್ಟ್ರು ಎಚ್ಚರಿಕೆ ತಗೊಂಡು ಇವತ್ತು ರೈತರಿಗೆ ಪರಿಹಾರ ಕೊಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಪ್ರತಿಯೊಂದು ರೈತರ ಹೊಲಗಳಿಗೆ ಹೋಗೋದಕ್ಕೆ ದಾರಿ ಮಾಡಿಕೊಡ್ಬೇಕು, ಮೋರಿಗಳಾಗಬೇಕು, ಅಪ್ಡೇಟ್ ರೈತರ ಜಮೀನುಗಳಿಗೆ ನೀರು ನುಗ್ಗದಂತೆ ಹಳ್ಳಗಳನ್ನು ಕರೆಕ್ಟಾಗಿ ಮಾಡಬೇಕು, ಚರಂಡಿಗಳನ್ನು ಕರೆಕ್ಟಾಗಿ ಮಾಡಬೇಕು.
ಯಾರು ಮಿಷನ್ ಕರ್ಸ್ಕೊಂಡು ಬರಬೇಕಂತ ಹೇಳಿದ್ವಿ. ಮಿಷನ್ ಬಂದಾಗ ಇಲ್ಲಿ ಮೋರಿ ಚಿಕ್ಕದಾಗಿದೆಯಲ್ಲ, ವಾಪಸ್ ಹೋದ್ರು. ಮತ್ತೆ ನಾಳೆ JCB ತಗೊಂಡು ಆ ಕಡೆ ಈ ಕಡೆ ಮಣ್ಣು ಹಾಕೊಂಡು ಕೊಯ್ಕೊಂಡು ತಗೊಂಡು ಬಂದಿದ್ದು ಫಲ ಮತ್ತು ಇದು ಫಲ.
ಸುಮಾರು ನೀವು ಎಷ್ಟು ವರ್ಷಗಳಿಂದ, ಸುಮಾರು ಎಷ್ಟು ವರ್ಷಗಳಿಂದ ಈ ಸೋಲಾರ್ ಇಂಜಿನಿಯರ್ಗಳಿಗೆ, ಸೋಲಾರ್ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ?
ರೋಡ್ ಮಾಡ್ದಾಗ್ಲಿಂದ ನಮಗೆ ವ್ಯವಸ್ಥೆ ಸರಿಯಾಗಿ ಮಾಡಿ.
ಎಷ್ಟು ವರ್ಷ ಅಂದಾಜು?
ಏಳೆಂಟು ವರ್ಷದಿಂದ ಮಾಡ್ತಾ ಇದೀವಿ ಸರ್.
7 ವರ್ಷದಿಂದ.
7-8 ವರ್ಷದಿಂದ ಅವರು ನೆಗ್ಲೆಕ್ಟ್ ಆಗೇ ಇದ್ದಾರೆ.
ನಿಮಗೆ ಈಗ ರಸ್ತೆ ಲೀಸಿಗೆ ತಗೊಂಡಿದ್ದಾರೆ, ಪರಿಹಾರ ಏನ್ ಕೊಟ್ಟಿದ್ದಾರೆ?
ಒಂದ್ಸಲ ಲೀಸು ನಮ್ಮ ತಾಯಿ ಹೆಸರು ಬಾಡಿ ಆದ್ಮೇಲೆ ಒಂದ್ಸಲ ಕೊಟ್ಟಿದ್ದಾರೆ. ನಮ್ಮ ತಾಯಿಯಿಂದ ನಾವು ಮತ್ತೆ ರಿಟರ್ನ್ ಮಾಡಿಸ್ಕೊಂಡಾಗ ನಮ್ಗೆ ಲೀಸ್ ಮಾಡ್ಕೊಂಡಾಗ ಒಂದ್ಸಲನೂ ಕರೆದಿಲ್ಲ, ಲೀಸೇ ಮಾಡಿಸ್ಕೊಂಡಿಲ್ಲ.
ಯಾವುದು ಪರಿಹಾರ ನಿಮಗೆ ದೊರೆತಿಲ್ಲ?
ಬರ್ತಾ ಇಲ್ಲ.
ಈಗ ಬೆಳೆ ನಷ್ಟ ಎಲ್ಲ ಆಗಿದೆ ಅಲ್ಲ, ಈ ಬೆಳೆ ನಷ್ಟ ಆದಾಗ ನೀವು ಸರ್ಕಾರಕ್ಕೆ ಮತ್ತು ಈ ಸೋಲಾರ್ ಇಂಜಿನಿಯರ್ಗಳಿಗೆ, ಸೋಲಾರ್ ಕಂಪ್ನಿಗೆ ನೀವು ಅರ್ಜಿಗಳನ್ನು ಕೊಟ್ಟಿದ್ರಾ?
ಎರಡು ಸಲ ಅರ್ಜಿ ಕೊಟ್ಟಿವಿ ಸರ್, ನಾಲ್ಕು ಸಲ ಆಫೀಸ್ ಹತ್ರನೂ ಹೋಗ್ತೀವಿ, ಬರ್ತೀವಿ ಅಂತ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ. ನಮ್ಮದೇ ತಪ್ಪಂತ ಅವರೇ ಹೇಳ್ಬಿಟ್ಟು ಹೋಗ್ತಾರೆ. ಮೇಲಾಧಿಕಾರಿಗೆ ಅವ್ರು ತಿಳಿಸೋದೇ ಇಲ್ಲ. ಇವ್ರಿಗೆ ಎಲ್ಲಿ ಪರ್ಸೆಂಟೇಜ್ ಅದ್ರ ಮೇಲೆ ಗಮನ ಇದೆ, ರೈತರ ಮೇಲೆ ಇಷ್ಟೂ ಗಮನನೇ ಇಲ್ಲ. ಬೇರೆ ಕಡೆ ಪರ್ಸೆಂಟ್ ಎಲ್ಲಿ ಬರುತ್ತೋ ಅದಕ್ಕೆಲ್ಲ ಟೈಮ್ ಕಾಲಾವಕಾಶ ಮಾಡ್ತಾ ಇದ್ದಾರೆ. ರೈತರ ಬಗ್ಗೆ ಸ್ವಲ್ಪನವ್ರು ಬಂದು ಮುಂದ್ಗಡೆ ಕಲಿಸಿ ಅವರಿಂದ ಪರಿಹಾರ ತರಿಸ್ತಾ ಇಲ್ಲ ಸರ್.
ಈಗ ನಿಮ್ ಪರಿಹಾರ ಬೇಕು ಅಂತ ರೈತ ಸಂಘದವ್ರನ್ನ ಕರೆಸಿ, ಈಗ ನೀವು ಮೀಡಿಯಾನೆಲ್ಲ ಕರೆಸಿ ಇವತ್ತು ನೀವು ಹೋರಾಟ ಮಾಡ್ತಾ ಇದ್ದೀರಾ.
ಮಾಡ್ತಾ ಇದೀವಿ ಸರ್. ನಮ್ಮ ಮಳೆ ಬಂದ್ರೆ ಬೆಲೆ ಇಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ರೈತ ಸಂಘಕ್ಕೆ ತಲುಪಬೇಕಂತ ಹೇಳ್ಬಿಟ್ಟು ಕರ್ಕೊಂಡು ಬಂದು ತೋರಿಸ್ತಾ ಇದೀವಿ. ಮುಂದೆ ನೀವು ನಮ್ಗೆ ಅನುಕೂಲ ಮಾಡ್ಬೇಕಂತ ನಿಮ್ಮ ಕೋರ್ಕೊಳ್ತಾ ಇದೀವಿ. ಮೆಣಸಿನಕಾಯಿ ಇಟ್ಟಿದ್ವಿ ಸರ್. ಅವಾಗ ಮೋರಿ ಆಗದೆ ಇದ್ದಾಗ ಇಲ್ಲೊಂದು ತೆಗೆದ್ಬಿಟ್ಟು ಇದೆಲ್ಲ ನೀರೆಲ್ಲ ಹೋಗ್ಬಿಟ್ಟು ಮೆಣಸಿನೆಲ್ಲ ಹಾಳಾಗೈತೆ 2 ಎಕರೆ. ಮತ್ತೆ ಇದು ಟ್ರ್ಯಾಕ್ಟರ್ ಹೋಗ್ಬೇಕಪ್ಪ, ಡೀಸೆಲ್ ಟ್ರ್ಯಾಕ್ಟರ್ ಬಂದ್ರೆ ಡ್ರೈವರ್ ವಾಪಸ್ ಹೋಗ್ತಾರೆ. ನಮ್ಗೆ ನೀರು ಕರೆಂಟ್ ಬಂದಾಗ ನೀರು ಹಾಕೊಂಡಾಗ ಟ್ರ್ಯಾಕ್ಟರ್ ಬಂದಾಗ ವಾಪಸ್ ಹೋದ್ರೆ ಮತ್ತೆ ನೀರು ಸಿಗಲ್ಲ ಅಂತ ಹೇಳ್ಬಿಟ್ಟಿದ್ವಿ. ಅದನ್ನು ರೆಸ್ಪಾನ್ಸ್ ಕೊಡಲಿಲ್ಲ. ಬೇರೆಯವ್ರ ಹತ್ರ ಜಮೀನಲ್ಲಿ ದಾರಿ ಹೇಳ್ಕೊಂಡು ಮತ್ತೆ ನಾವು ಬೇಸಾಯ ಮಾಡ್ಕೋಬೇಕಾಯ್ತು.
ಒಟ್ಟಾರೆ
ನಾವು ಅಣ್ಣ ತಮ್ಮಂದಿರು, ತುಂಡು ಭೂಮಿಗಳು, ಯಾವ ಭಾಗಕ್ಕೆ ಅದು ದಾರಿ ಕೊಡ್ಲೇಬೇಕಲ್ಲ.
ಆರ್ ಅಚ್ಚಂನಹಳ್ಳಿ ರೈತರ ಗೋಳು ಇವತ್ತು ಸರ್ಕಾರದ ಮುಂದೆ ನಾವು ರೈತ ಸಂಘದ ವತಿಯಿಂದ ಇಡ್ತಾ ಇದ್ದೀವಿ. ರೈತರು ಪಡ್ತಕ್ಕಂಥ ಕಷ್ಟಗಳ ಈ ಸೋಲಾರ್ ಅಧಿಕಾರಿಗಳಿಗೆ ಅರ್ಥ ಆಗ್ತಾ ಇಲ್ಲ. ಅವ್ರ ಚರ್ಮ ಅದು ಎಷ್ಟು ಗಟ್ಟಿದೆಯೋ ನನಗಂತೂ ಅರ್ಥ ಇಲ್ಲ. ಅವರು ರೈತ ಮಕ್ಕಳಾಗಿದ್ದಾರೆ. ಇವತ್ತು ರೈತರು ಪಡ್ತಕ್ಕಂಥ ಕಷ್ಟಗಳನ್ನು ಅವರು ನೋಡಿ ಪರಿಹಾರ ಕೊಡ್ತಾ ಇದ್ರೆ ಇಲ್ಲಿ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತೆ. ಇವತ್ತಿನವರೆಗೂ ನಾವು ಸೋಲಾರ್ ಅಭಿವೃದ್ಧಿಗೋಸ್ಕರ ಕೋಆಪರೇಟ್ ಮಾಡಿದ್ದೀವಿ. ನೋಡಿ, ಇದು ತಾತ್ಕಾಲಿಕವಾದಂಥ ಒಂದು ಮೋರಿಯನ್ನ ರೈತರಿಗೆ ರಚನೆ ಮಾಡಿಕೊಟ್ಟಿದ್ದಾರೆ. ಇದೇ ರೈತ ಮೆಣಸಿನಕಾಯಿ ಬೆಳೆಯುತ್ತಾ ಇದ್ದಾರೆ, ತೋಟ ಬೆಳೆಸಿದ್ದಾರೆ ಮತ್ತು ಇಲ್ಲಿ ಭತ್ತದ ಬೆಳೆ ಕೂಡ ಬೆಳೆಸಿದ್ದಾರೆ. ಇಲ್ಲಿ ಕಟಾವಿಗೆ ಮಿಷನ್ ಹೋಗ್ಬೇಕಾಗುತ್ತೆ. ಭತ್ತ ಹೊರಗಡೆ ತರಬೇಕಾದ್ರೆ, ಹುಲ್ ತರಬೇಕಾದ್ರೆ ಈಗ ಟ್ರಾಕ್ಟರ್ಗಳು ಹೋಗ್ಬೇಕಾಗುತ್ತೆ. ಇಂಥ ಅವ್ಯವಸ್ಥೆಯಲ್ಲಿ ಹೋಗಿ ಎಡಬಲ್ಲಿ ಕೇಳಿದ್ರೆ ಆ ಎಡಬಲ್ಲಿ ಮಾತಾಡೋದು ಉಡಾಪೆ ಮಾತುಗಳನ್ನ ಮಾತಾಡ್ತಾ ಇದ್ದಾರೆ ಮಹೇಶು. ಉಡಾಪೆ ಮಾತುಗಳನ್ನ ಮಾತಾಡಿ ಇವತ್ತಿನವರೆಗೂ ಅವರು ಅವ್ರ ಮೇಲಾಧಿಕಾರಿಗಳಿಗೆ ಯಾವುದೇ ಒಂದು ವ್ಯವಸ್ಥೆ ತರಿಸಿಲ್ಲ. ನೋಡಿ, ಆ ಕಡೆ ಟಾರ್ ರಸ್ತೆ ಆಗಿದೆ, ಈ ಕಡೆ ಟಾರ್ ರಸ್ತೆ ಆಗಿದೆ. ಮಧ್ಯದಲ್ಲಿ ಈ ರೈತರದೆಲ್ಲ ಲೀಸ್ಗೆ ತಗೊಂಡಾಗ ಕೆಲವ್ರದ್ದು ಲೀಸ್ಗೆ ಅದು ಅಗ್ರಿಮೆಂಟೇ ಆಗಿಲ್ಲಂತೆ. ಈ ಕೆಲವು ರೈತರದೆಲ್ಲ ಲೀಸ್ ಅಗ್ರಿಮೆಂಟ್ ಆದರೂ ಕೂಡ ನಾವು ರಸ್ತೆನೂ ಮಾಡಿಲ್ಲ, ಮೋರಿಗಳನ್ನು ಮಾಡಿಲ್ಲ. ಇವತ್ತು ಆ ರೈತರಿಗೆ ಪರಿಹಾರನೂ ನೀಡ್ತಾ ಇಲ್ಲ. ಇದು ಎಂಥ ದ್ವಂದ್ವ ನೀತಿ ಏನಂದ್ರೆ, ಇವರು ಮಹೇಶ್ಗೆ ಲಂಚ ಕೊಟ್ಟಿದ್ದಾರೆ ಇಲ್ಲ ಕೊಟ್ಟಿಲ್ಲ ಅನ್ನೋ ವ್ಯವಸ್ಥೆ ಏನೋ ಇದ್ರೇನೋ ನನಗೆ ಅರ್ಥ ಆಗ್ತಾ ಇಲ್ಲ. ಇವ್ರೇನೋ ಪರ್ಸೆಂಟೇಜ್ ಪರ್ಫೆಕ್ಟಾಗಿ ಕೊಟ್ಟಿದ್ರೆ ಇವ್ರದ್ದು ಬೇಗ ಮುಗಿಸ್ಬಿಡೋನು ಮಹೇಶು.
ಅದೇ ಪರ್ಸೆಂಟೇಜ್ ಕೊಟ್ಟಿಲ್ಲ ಅನ್ಸುತ್ತೆ.
ದುರುದ್ದೇಶವಾಗಿ ಪರ್ಸೆಂಟೇಜ್ ಇಲ್ಲದೆ ಈ ಥರ ರೈತರಿಗೆ ನೋವು ಕೊಡ್ತಾ ಇದ್ದಾರೆ ಅಂತ ನಮ್ಮ ಉದ್ದೇಶ.
ಇವನ್ನೇನೋ ಕೇಳಿದ ಒಂದು ಸರ್ ಕೇಳ್ರಿ, ಪರ್ಸೆಂಟೇಜ್ ಏನೋ ಕೇಳಿದ್ರ ಅವರು ಏನೋ?
ಇಲ್ಲ ಇಲ್ಲ.
ಕಾದು ಇಲ್ಲ.
ನಮ್ಮ ಹೆಸರು ಹರೀಶ್ ಅಂತ. ನಾವು ತ್ರಿಮಿಣಿ ಗ್ರಾಮಸ್ಥರು. ಇಲ್ಲಿ ನಾವು ಮದುವೆ ಮಾಡ್ಕೊಂಡಿದ್ದೀವಿ ಇಲ್ಲಿ ಅಚ್ಚಂನಹಳ್ಳಿಯಲ್ಲಿ. ಇವ್ರು ನಮ್ಮ ಮಾವ ಆಗಬೇಕು. ಇವಾಗ ನಾವು ಇದು 2021ರಿಂದ ಇವರು ಫೇಸ್ ಮಾಡ್ತಾನೆ ಇದ್ದಾರೆ. ಅಂದರೆ ಆಲ್ಮೋಸ್ಟ್
ನೀವು ಸೋಲಾರ್ ಭೂಮಿ ಕೊಟ್ಟಿರೋ ರೈತರೇ?
ನಾವು ಸೋಲಾರ್ ಭೂಮಿ ಕೊಟ್ಟಿರೋ ರೈತರೇ, ಇವರು ಕೊಟ್ಟಿರೋರೆ.
ಹೌದು.
ಆ ಕಡೆ ಎಲ್ಲ ಕೊಟ್ಟು ಎಲ್ಲ ಸಪೋರ್ಟ್ ಮಾಡಿ ಅಲ್ಲಿ ಆವತ್ತಿಂದ ಇವತ್ತಿನವರೆಗೂ ಎಲ್ಲದಕ್ಕೂ ಯಾವುದೇ ನಾವು ಕಾಂಟ್ರಾಕ್ಟ್ ಕೆಲಸ ಮಾಡೋರೆ. ಎಲ್ಲ ಯಾವುದೇ ಥರ ತೊಂದರೆ ಆಗ್ದಂಗೆ ಯಾರೋ ಬೇರೆಯವರು ಲೋಕಲ್ ಲೋಕಲ್ ಜಗಳ ಆಡಿದ್ರು ಕೂಡ ನಾವು ಬಂದು ಸಾಲ್ವ್ ಮಾಡಿಕೊಟ್ಟಿರೋರು. ಇವತ್ತು ನಮ್ಗೆ ನ್ಯಾಯ ಆಗ್ತಾ ಇಲ್ಲ. ಏನಂದರೆ ಇವಾಗ ಸೋಲಾರ್ ಒಂದು ಈ ಕಡೆ ಆಂಪ್ಲಸ್ ಅಂತ ಮತ್ತು ಇನ್ನೊಂದು ಅದಕ್ಕಿಂತ ಮುಂಚೆ 38, 37 ಬ್ಲಾಕ್ಸ್ಗಳಿಂದ ಸೋಲಾರ್ ಆಗಿದೆ. ಅದರಲ್ಲಿ ಇವಾಗ ಲ್ಯಾಂಡ್ ಲೆವೆಲಿಂಗು, ಡೋಸಿಂಗು ಕರೆಕ್ಟಾಗಿ ಲೆವೆಲಿಂಗ್ ಮಾಡ್ಕೊಳ್ದೆ ಅದಕ್ಕೆ ನಾಲಾ ಏರಿಯಾ ಅಂತ ಬಿಡ್ದೇನೆ ಅದು ನೀರು ಹೆಂಗೆ ಸಿಕ್ಕಿದ್ರೆ ಹಂಗೆ ಹರಿದು ಬಂದೇ ಬರ್ತವೆ. ಅದ್ರ ಪಕ್ಕದಲ್ಲಿರೋರು ಒಬ್ರು ಕೊಟ್ಟಿರ್ತಾರೆ, ಒಬ್ರು ಕೊಟ್ಟಿರಲ್ಲ. ಅಂಥ ಲ್ಯಾಂಡ್ಸ್ಗೆ ತುಂಬ ನಷ್ಟ ಆಗುತ್ತೆ. ಇನ್ನೊಂದು ಇವ್ರು ಮೇಜರ್ ತಪ್ಪು ಮಾಡಿರೋದು ಏನಂದರೆ, ಈ ಕಡೆ ಒಂದು ಲ್ಯಾಂಡ್ ಲೀಸ್ಗೆ ಆಗಿಲ್ಲ, ಒಂದು ರೋಡ್ ಮಾಡಿಬಿಟ್ಟಿದ್ದಾರೆ, ರಿಂಗ್ ರೋಡ್. ಇವತ್ತು 2016ರಲ್ಲಿ ಸೋಲಾರ್ ಆಗಿರೋದು, ಇವತ್ತು 2025. ಅಲ್ಲಿಂದ ಇವತ್ತಿನವರೆಗೂ ಕೂಡ ಮಧ್ಯದಲ್ಲಿ 2016, 17, 18 ಮಳೆ ಬಂದಿಲ್ಲ. ಮತ್ತು 20ಯಲ್ಲಿ ಸಖತ್ತ ಮಳೆ ಬಂತು. ಹಾಗೆ ಮಳೆ ಬಂದು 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 ನೀರೆಲ್ಲ ಹರಿದು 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 ಕರೆಕ್ಟಾಗಿ ಅದಕ್ಕೆ ವೇ ಇಲ್ಲ, ನೀರು ಹೋಗೋಕ್ಕೆ ವೇ ಇಲ್ಲ. ಹಂಗಾಗಿ ಬಂದು ತುಂಬಿಕೊಂಡು ಪಕ್ಕದಲ್ಲಿ ಇವರು ಏನು ಮೋಸಂಬಿ ಗಿಡ ಇಟ್ಟಿದ್ದಾರೆ. ಮೋಸಂಬಿ ಗಿಡಗೆಲ್ಲದು ತುಂಬಿಟ್ಟು ಆ ಕಡೆ ಮತ್ತು ಇನ್ನೊಬ್ರಿಗೆ ಯಾರು ಅಚ್ಚಂನಲ್ಲಿ ಗ್ರಾಮಸ್ಥರಿಗೆ ಇನ್ನೊಬ್ರಿಗೂ ಆ ಕಡೆ ಇಲ್ಲ ಲ್ಯಾಂಡ್ ಆಲ್ಮೋಸ್ಟ್ ಒಂದು 20, 30 ಎಕರ್ಸಲ್ಲಿ ನೀರು ತುಂಬಿಟ್ಟು ಎಲ್ಲರಿಗೂ ಬೆಳೆ ನಷ್ಟ ಆಗಿಬಿಟ್ಟಿದೆ. ಇವಾಗ ಇವರು ಆವತ್ತಿಂದ 2021ರಿಂದ ಸರ್ ನಿಮ್ಗೆ ಆಗಿದೆ ಅಂತ ರೆವೆನ್ಯೂ ಅವ್ರನ್ನ ಕರೆಸಿಬಿಟ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಮತ್ತು ಯಾವುದು ಅವ್ರನ್ನ ಕರೆಸಿ, ಅವ್ರ ಡಿಪಾರ್ಟ್ಮೆಂಟ್ ಅವ್ರನ್ನ ಕರೆಸಿ, ಅವರು ಅಸಿಸ್ಟೆಂಟ್ ಇಂಜಿನಿಯರ್ ಕೆಳಗಡೆ ಇರೋರನ್ನ ಕರೆಸಿಬಿಟ್ಟು ಎಲ್ಲರಿಗೂ ತೋರಿಸಿ ಇನ್ಸ್ಪೆಕ್ಷನ್ ಮಾಡಿಸಿ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಅರ್ಜಿ ಕೊಡ್ತಾ ಇದ್ದೀವಿ ನಾವು, ಅಕ್ನಾಲಜ್ಮೆಂಟ್ ರಿಸಿಪ್ಟ್ ಇಸ್ಕೊತಾ ಇದ್ದೀವಿ. ಆವತ್ತಿಂದ ಇವತ್ತಿನವರೆಗೂ ಹೋರಾಟ ನಡೀತಾನೇ ಇದೆ. ಇವತ್ತಿನವರೆಗೂ ಕೂಡ ಯಾವುದೇ ಥರ ರೆಸ್ಪಾನ್ಸ್ ಇಲ್ಲ, ಪರಿಹಾರ ಇಲ್ಲ, ರೆಸ್ಪಾನ್ಸು ಇಲ್ಲ, ಯಾವುದೇ ಅವ್ರ ತಲೆನೂ ಕೆಡಿಸ್ಕೊತಾ ಇಲ್ಲ ಅವ್ರು. ಯಾಕಂದರೆ ಇನ್ನೊಂದು ಅದೇನು ಲಂಚ ಕೊಡೋರಿಗೆ ಅವ್ರಿಗೆ ಏನಾದರೂ ಅನುಕೂಲ ಮಾಡ್ತಾ ಇದ್ದಾರೆ ಅನ್ನೋ ಇವಾಗ ನಮ್ಮ ಇವ್ರಿಗೆ ಅಷ್ಟೊಂದು ಕೆಪಾಸಿಟಿ ಇಲ್ಲ. ಯಾಕಂದರೆ ಇವರೇ ಇವತ್ತಿನವರೆಗೂ ಮನೇನೂ ಇಲ್ಲ ಇವರಿಗೆ, ಎಲ್ಲರಿಗೂ ಗ್ರಾಮಸ್ಥರಿಗೆಲ್ಲ ಗೊತ್ತಿರೋದು ಈಗ. ಅವರು ಬಡತನದಿಂದ ಇದ್ದಾರೆ ಆವತ್ತಿನ ಇವಾಗ. ಇವಾಗ ಹೇಳಿರೋದು ಏನಿದು ಇದೆಲ್ಲ ನನಗೆ ಬೆಳೆ ಇಟ್ಟು ಏನೇ ನಷ್ಟ ಆಗಿದೆಯೋ ಇದೆಲ್ಲ ಅವ್ರಿಗೂ ಗೊತ್ತು, ಗ್ರಾಮಸ್ಥರಿಗೂ ಗೊತ್ತು.
ಆಲ್ರೆಡಿ ರೆಕಾರ್ಡ್
ಎಲ್ಲ ರೆಕಾರ್ಡ್ ಆಗಿರೋ ವಿಷಯನೇ. ಈಗ ಅವರು ಮಹೇಶ್ ಅವ್ರಿಗೆ ನಾವು ತುಂಬ ಅದಕ್ಕೆ ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲದ ಪರಿಸ್ಥಿತಿಯಲ್ಲಿ ನಾವು ರೈತರ ಸಂಘದ ಅಧ್ಯಕ್ಷ ನರಸಿಂಹಾರೆಡ್ಡಿ ಅವರು ಮತ್ತು ಇವನ್ನೆಲ್ಲರನ್ನೂ ನಾವು ಬೇಡಿಕೊಂಡು, ಸರ್ ನಮ್ಗೆ ಈ ಥರ ಅನ್ಯಾಯ ಆಗಿದೆ, ನಮ್ಗೆ ನ್ಯಾಯ ಒದಗಿಸ್ಬೇಕು, ಏನೊಂದು ಮಾಡಿಕೊಡಿ. ಯಾಕಂದರೆ ಆ ಕಡೆಯಿಂದ ರೆಸ್ಪಾನ್ಸ್ ಇಲ್ಲ ನಮಗೆ, ನಮ್ಗೆ ನ್ಯಾಯನೇ ಮಾಡ್ತಾ ಇಲ್ಲ ಅವರು. ನಮಗಿನ್ನು ಎಲ್ಲ ಸೋತು ಬಿಟ್ಟು ನಾವಿನ್ನು ರೈತ ಸಂಘ ಅಧ್ಯಕ್ಷನವ್ರನ್ನ ಮತ್ತು ಟೀಮ್ನ ಕೇಳ್ಕೊಂಡಿದ್ದೀವಿ. ಇದಕ್ಕೆ ನಮ್ಗೆ ಯಾವುದು ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಎಲ್ಲಿ ಬೇಕಾದ್ರೂ ಹೋಗ್ತೀವಿ ನಾವು ರೈತರಿಗೋಸ್ಕರ, ನಮ್ಗೆ ನ್ಯಾಯ ಆಗಬೇಕು.
ವ್ಯವಸ್ಥೆ ರೀತಿನಲ್ಲಿ ತಿರುವುದೇ ಎಲ್ಲ ಹೊಲಗಳ ಮೇಲೆ ಬರ್ತಾ ಇದೆ ಸರ್ ನೀರು. ಈಗ ಇಲ್ಲಿ ನೋಡಿ, ಮೋರಿಗಳು ಹೊಲಗಳಿಗೆ ಹೋಗೋಕ್ಕೆ ಮೋರಿಗಳು ಹಾಕೊಟ್ಟಿದ್ದಾರೆ. ಒಂದು 5-5 6-6 ಅಡಿ ಒಂದು ಪೈಪ್ ಹಾಕಿದ್ದಾರೆ. ಆ ಕಡೆ ಒಳಗಡೆ ಹೆಂಗ್ ಹೋಗೋದು, ಹೊರಗಡೆ ಹೆಂಗ್ ಬರೋದು?
ಅದು ಇವರೇ ಈಸ್ಕೊಂಡು ಹಾಕೊಂಡಿರೋದ ಪೈಪ್ಗಳನ್ನ ಅವ್ರು ಇದು ಎಂಟ್ ಕೊಟ್ಟಿದ್ದು ಅಂತಾರೆ ಒಂದೊಂದಕ್ಕೆ ಎರಡೆರಡು.
ಅಲ್ಲ ಸರ್, ಈಗ ರಸ್ತೆ ತೆಗೆದಾಗ ಅದಕ್ಕೆ ಮೋರಿ ಮಾಡ್ಕೊಡೋದು ಯಾರು ಸರ್ ಜವಾಬ್ದಾರಿ? ಈಗ ಕೆಶಿಪ್ನವ್ರು ಮಾಡಿ, PWD ಅವ್ರು ಮಾಡ್ರಿ, ಯಾರೇ ಮಾಡಲಿ ಸರ್, ರೈತರ ಹೊಲಕ್ಕೆ ದಾರಿ ಹೋಗೋಕ್ಕೆ ಮೋರಿಗಳು ಹಾಕೊಂಡೆ ಅವ್ರು ರಸ್ತೆ ಮಾಡಬೇಕು. ಅದು ಕಾನೂನು ಇದೆ ಸರ್ ಅದು.
ಇವತ್ತು ಚರಂಡಿ ಇದೆ ಸರ್, ಇಲ್ಲಿ ಚರಂಡಿ ಇದೆ. ಏನಾಗ್ತಾ ಇದೆ, ಸುಮಾರು 3 ಅಡಿ 4 ಅಡಿ ಕೂಡ ಚರಂಡಿ ಇಲ್ಲ. ಹಳ್ಳ ಹೈಟ್ ಆಗಿದೆ, ಈ ಚರಂಡಿ ನೀರು ಕಡಿಮೆ ಆಗಿದೆ. ಈಗ ಏಕ ಹಳ್ಳದ ಕಡೆ ವಾಲ್ ಮಾಡಿಬಿಟ್ಟು ಬಿಟ್ಬಿಟ್ಟಿದ್ದಾರೆ ನೀರು. ಅವೆಲ್ಲ ಹೋಲ್ಗಳೆಲ್ಲ ನಿಂತ್ಕೊಂಡ್ಬಿಟ್ಟು ಬಂದಾಗೆಲ್ಲ ಇವಾಗ ನಿಮಗೆ ಗೊತ್ತಿದೆ ಸರ್, ಪಾವಗಡ ಪೊಲೀಸ್ ಸ್ಟೇಷನ್ ಮುಂದೆ ಚರಂಡಿ ವ್ಯವಸ್ಥೆ ಸರಿ ಇಲ್ಲದೆ ಪೊಲೀಸ್ ಸ್ಟೇಷನ್ ಒಳಗಡೆ ಕೂಡ ನುಗ್ಗುತ್ತಾ ಇದೆ ನೀರು ಇವತ್ತಿನವರೆಗೂ ಕೂಡ. ಇವರು ರೈತರ ಹೊಲಗಳಿಗೆ ಹೋಗ್ದಂಗೆ ಇವ್ರು ರಸ್ತೆ ಲೀಸ್ ಅಮೌಂಟ್ ಏನು ಕೊಟ್ಬಿಟ್ಟು ಅಪ್ಡೇಟ್ ಇಲ್ಲಿ ರಸ್ತೆ ಮುಗಿಸಿದ್ರೆ ನಾವೇ ನಿಂತ್ಕೊಂಡು ಮಾಡಿಸ್ತೀವಿ ಸರ್. ಆ ಮಹೇಶ್ವರ್ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಏನೋ ಆದಾಯ ಬರೋದು ಮಾತ್ರ ನೋಡ್ಕೊತಾರೆ, ಇವರು ಏನು ಕಿವಿಗೆ ಹಾಕೊಳ್ದೆ ಸುಮ್ಮನೆ ವೇಸ್ಟಾಗಿ ಮಾಡ್ತೀವಿ ಮಾಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ಈಗ ಅದರಲ್ಲಿ ಏನಾಗಿದೆ ಸರ್, ಕೆಲವು ಲೀಸಿಗೆ ತಗೊಂಡಿದ್ದಾರೆ, ಕೆಲವು ರಸ್ತೆಗಳು ಲೀಸಿಗೆ ತಗೊಂಡಿಲ್ಲ ಅವರು. ಪೂರ್ತಿ ಒಂದು ರಸ್ತೆ ಲೀಸ್ ಆಗದೆ ಪೂರ್ತಿ ಇವಾಗ ಒಂದು ಚಾನಲ್ ಹೊಡಿಬೇಕಾದ್ರೂ ಎಲ್ಲನ ಲೀಸ್ ಆಗದೆ ಇದ್ರೆ ಅವ್ರು ನಿಲ್ಸೋದು, ಕೋರ್ಟ್ಗೆ ಹೋಗೋದು ಮಾಡಿರ್ತಾರೆ. ಅಮೌಂಟ್ ತಗೊಂಡು ಕೋರ್ಟಲ್ಲೇ ಹಾಕ್ಬಿಡ್ತಾರೆ ದುಡ್ಡು, ಮತ್ತೆ ಕೆಲಸ ಮಾಡ್ಕೊಂಡು ಮುಂದುವರಿ ಹೋಗ್ತಾರೆ ಸರ್. ಪ್ರೊಟೆಕ್ಷನ್ ಏನೋ ತಗೊಂಡು ಇವ್ರು ಲೀಸ್ಗೆ ಮಾಡ್ಕೊಂಡಿಲ್ಲ ಕೆಲವು ಜಮೀನುಗಳು, ರಸ್ತೆ ಹೆಂಗೆ ಕನ್ಸ್ಟ್ರಕ್ಷನ್ ಮಾಡೋಕ್ಕಾಗುತ್ತೆ ಸರ್? ಯಾಕಂದರೆ ಬರೀ ರೈತರನ್ನೇ ಬಾನಿಸರು ಮಾಡೋದಕ್ಕಿಂತ ಮೊದಲು ಅಧಿಕಾರಿಗಳು ಏನು ತಪ್ಪು ಮಾಡ್ತಾರೆ ಅನ್ನೋದು ನಾವು ಅವಲೋಕನ ಮಾಡಬೇಕಲ್ಲ ಸರ್.
ಅದೇನೇ ಇವ್ರು ಹಿಡಿದಿದ್ದ ಏನು ನಾವು ಇದು ಮಾಡಿಲ್ಲ, ಪ್ರಕೃತಿ ವಿಕೋಪಕ್ಕೆ ನಾವು ಹೊಣೆ ಅಲ್ಲ.
ಹೌದು ಸರ್.
ಇವರು ಬೆಳೆ ನಷ್ಟ ಆದಾಗ ಮಳೆ ಒಳಗೆ ಮಳೆ ನೀರ್ ಬಂದ್ ಬೆಳೆ ನಷ್ಟ ಆದಾಗ ಇವ್ರು ಎಲ್ಲಿ ಹೋಗ್ಯವ್ರೆ? ಪ್ರಕೃತಿ ವಿಕೋಪಕ್ಕೆ ಅಡಿನಲ್ಲಿ ಅರ್ಜಿ ಕೊಟ್ಟವ್ರ, ಸಂಬಂಧಪಟ್ಟ ಇಲಾಖೆಗಳು ಹೋಗ್ಯವ್ರ? ಏನು ಇಲ್ಲ. ಒಂದ್ ವೇಳೆ ಸಂಬಂಧಪಟ್ಟ ಇಲಾಖೆಗಳು ಇವ್ರು ಅರ್ಜಿ ಕೊಟ್ಟಾಗ ಆ ಇಲಾಖೆಗಳು ನಿಮ್ಮಿಂದಲೇ ಆಗಿರೋದು ಅಂತ ನಮ್ಗೆ ಹೇಳಿದ್ರೆ ಬೇಕಾದ್ರೆ ನಾವೇ ಕೊಡಿವ.
ಆಯ್ತು ಸರ್, ಅದಕ್ಕೆ ನಾವು ಉತ್ತರ ಕೊಡ್ತೀನಿ ಸರ್. ಪ್ರಕೃತಿ ವಿಕೋಪ ಆದಾಗ DC ಕೋಟದಿಂದ ಎಂಟೈರ್ ತಾಲೂಕೆಲ್ಲ ಒಂದೇ ಬರುತ್ತೆ ಸರ್. ಈಗ ನಾಗಲಮಡಿಕೆ ಹೋಬಳಿ ಮಳೆ ಜಾಸ್ತಿ ಆಗಿರ್ಬೋದು, ಇಲ್ಲ ಕಸಬಾ ಹೋಬಳಿ ಕಡಿಮೆ ಆಗಿರ್ಬೋದು. ಬೆಳೆ ನಷ್ಟ ಆದಾಗ ಬೆಳೆ ನಷ್ಟ ಪರಿಹಾರ ಕೊಡ್ತಕ್ಕಂಥದ್ದು ಸರ್ಕಾರ ಸಹ. ಇವರ ಸೋಲಾರಿಂದ ಎಫೆಕ್ಟ್ ಆಗೋದನ್ನು ಸೋಲಾರ್ ಅಧಿಕಾರಿಗಳು ಬಂದು ಇಲ್ಲಿ ರಸ್ತೆ ಏನು ಅವ್ಯವಸ್ಥೆ ಆಗಿದೆ, ಇಲ್ಲಿ ಮೋರಿಗಳು ಯಾವ ಥರ ಕನ್ಸ್ಟ್ರಕ್ಷನ್ ಆಗಿದೆ, ಆ ಕಡೆಯಿಂದ ಇಲ್ಲಿ ಸುಮಾರು ಒಂದು 5-6 ಕಿಲೋಮೀಟರ್ಲಿಂದ ಈ ಕಡೆ ವಾಟ ಇದೆ ಸರ್. ಇವರು ನಾಯ್ಡು ಅವರ ಹೊಲದ ಕಡೆ ಏಕ ಈ ಮೋರಿಗಳು ಈ ಚರಂಡಿಗಳು ಇಡಿಸ್ತಾವ. ಅವ್ರು ಯಾರನ್ನ ಕರ್ಕೊ ಬರ್ತಾರೋ ಅವ್ರು ವೈಜ್ಞಾನಿಕವಾಗಿ ಯಾರೋ ಇವು ನೀರಾವರಿ ತಗೊಂಡ ಇರ್ತಾರೆ ಸರ್, ಅವ್ರನ್ನೇ ಕರ್ಕೊಂಡು ಬರಲಿ ಸರ್, ಮಾಡೋಣ.
ಅವರು ನಾನು ಅದೇ ಒಂದು ಪ್ರಶ್ನೆ ಕೇಳಿದೆ ಮೊನ್ನೆ ರೀಸೆಂಟ್ ಆಗಿ ಅವನಿಗೆ ಮಹೇಶ್ಗೆ.
ಹೌದು.
ಅವ ಹೇಳೋದು ನಾವೇನು ಮಣ್ಣು ನೋಡ್ದು ಇವ್ರ ಹೊಲದ ಕಡೆಗೆ ಡೌನ್ ಮಾಡಿಲ್ವಲ್ಲ, ಜಮೀನ್ ಇದ್ದಿದ್ದು ಹೆಂಗೈತೋ ಹಂಗೆ ಐತೆ ಅಷ್ಟೇ. ಅದಕ್ಕೆ ನಾವ್ ಇದನ್ನ ಹೆಚ್ಚಿಗೆ ಅವ ಎತ್ತರ ಮಾಡಿ ಒಂದ್ ಕಡೆಗೆ ಎತ್ತರ ಮಾಡಿ ಇವ್ರ ಜಮೀನ್ ಕಡೆಗೆ ಡೌನ್ ಮಾಡಿ ನೀರೆಲ್ಲ ಇವ್ರದಕ್ ಬರಂಗ್ ನಾವ್ ಮಾಡಿದೀವ. ಅದು ನಾವೇನ್ ಮಾಡಕ್ಕಾಗ್ತದೆ? ನಾವು ಇವ್ರು ರೈತರುಗಳು ಜಮೀನ್ ಕೊಟ್ರು ಸೋಲಾರ್ ಅಳವಡಿಸ್ಕೊಂಡವ್ರೆ, ಅವಶ್ಯಕತೆ ಇರೋ ಕಡೆ ರೋಡ್ ಮಾಡ್ಕೊಂಡವ್ರೆ, ಅದಕ್ಕೆಲ್ಲ ನಾವ್ ಹೊಣೆ ಅಂತಂದ್ರೆ ಹೆಂಗಾಗ್ತದೆ?
ಈಗ ಸರ್ ಸೋಲಾರ್ ಮಹೇಶು ಮಾತಿನಮ್ಮಲ್ಲ ಸರ್, ಅವರು ವೈನಸ್ ಕೂಡ ರೈತರ ಮಗನೇ, ನನ್ನ ಮಗನ ಕ್ಲಾಸ್ಮೇಟ್ ಆ ಹುಡುಗನ. ಬರೀ ಕಂಪನಿ ಪರವಾಗಿ ನೋಡಿದ್ರೆ ರೈತರೆಲ್ಲ ನಾಶ ಆಗೋಗ್ಬೇಕು ಸರ್. ಈಗ ನೋಡೋಣ ಸರ್, ಈಗ 5 ಕಿಲೋಮೀಟ್ರಿಂದ ನಾವು ಕಾರ್ ಓಡಿಸ್ಕೊಂಡು ಬರೋಣ ಸರ್. ಈಗ ಸುಮಾರು ನಾನು ಇಲ್ಲ ರಸ್ತೆಯಲ್ಲಿ ನಿಂತ್ಕೊಂಡಿದ್ದೀನಿ, 5 ಕಿಲೋಮೀಟ್ರಿಂದ ಟೋಟಲಿ ನಾಯ್ಡು ಹೊಲ ಅಕ್ಲಪ್ಪನ ಯಾವುದಪ್ಪ ಹೊಲ್ದೆ ಮುತ್ಯಾಲಪುರ ಹೊಲದವರೆಗೂ ಡೌನ್ ಇದೆ. ಈಗ ಅದು ಹಳ್ಳಕ್ಕೆ ಹಂಗೆ ನೀರು ತಿರುವಿದ್ದಾರೆ. ಈ ಹಳ್ಳಕ್ಕೆ ಅದು ಹೆಂಗಾತ ಸರ್? ಪಂಪ್ ಸೆಟ್ಗಳು ತಂದು ಹತ್ಸಕ್ಕೆ ಹೇಳಿ ಸರ್, ನೋಡೋಣ. ಅಲ್ಲ, ಸುಮ್ಮನೆ ಅವೈಜ್ಞಾನಿಕ ಮಾತುಗಳನ್ನು ಮಾತಾಡಿ ಸುಮ್ಮನೆ ಏನೋ ತಪ್ಪಿಸ್ಕೊಳ್ಳೋದಕ್ಕೆ ಇದು ಶಾಶ್ವತವಾದಂಥ ಪರಿಹಾರ ಅಲ್ಲ ಸರ್. ಇವಾಗ ರೈತ ಸಂಘದವರಾಗಲಿ ರೈತರಾಗಲಿ ಇಲ್ಲಿ ಸೋಲಾರ್ ಆಗೋದಕ್ಕೆ ಕೋಆಪ್ರೇಟ್ ಮಾಡಿದ್ದೀವಿ ನಾವು. ಯಾವತ್ತೂ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ದೊಡ್ಡದಾದರೆ ಬಂದಿದ್ದೀವಿ, ಸಣ್ಣ ಪುಟ್ಟದಕ್ಕೆ ನಾವು ತಲೆನೇ ಹಾಕಿಲ್ಲ. ಇವಾಗ 5-6 ವರ್ಷದಿಂದನೂ ಇದು ಪರಿಹಾರ, ಇವಾಗ ಸಮಸ್ಯೆ ಪರಿಹಾರ ಎರಡಿದೆ ಸರ್. ಆ ಸಮಸ್ಯೆ ಬಂದಾಗ ಪರಿಹಾರ ಮಾಡಿದ್ರೆ ಸುಮ್ಮನೆ ಹಿಂಗೆ ಬಿಟ್ಕೊಂಡು ಬೆಳೆದ್ರೆ ಇವಾಗ ರಸ್ತೆ ಇವಾಗ ಟೋಟಲ್ ಅಡ್ಡ ನಾನೇ ನಿಂತ್ಕೊಂಡು ಹೊಡೆಸ್ಬಿಡ್ತೀನಿ ಸರ್. ಆ್ಯಸ್ ಎ ಲೀಗಲ್ಲು ನನಗೆ ಪರಿಹಾರನೂ ಇಲ್ಲ, ನನ್ನ ಜಮೀನು ಬೆಳೆ ಇಟ್ಕೊಳ್ಳೋದಕ್ಕೂ ಇಲ್ಲ, ನಾನು ಬದುಕೋದು ಹೆಂಗೆ ಸರ್ ಹೇಳಿ ಸರ್?
ಹೌದೌದು.
ಮತ್ತು ಈಗ ನನ್ನ ರಸ್ತೆ ಸುಮಾರು ಅಂದರೆ ಈಗ ಸುಮಾರು ಇವಾಗ ನಾಯ್ಡುದೇ 2-3 ಎಕರೆ ರಸ್ತೆಗೆ ಹೋಗಿದೆ ಸರ್. 2-3 ಎಕರೆ ಬೆಳೆ ನಷ್ಟ ಕೊಡೋರು ಯಾರು? ಇಲ್ಲಿ ಬೆಳೆ ಬೆಳೆದಂಗೆ ಸುಮ್ಮನೆ ಜನಗಳು ಓಡೋದಕ್ಕೂ ಸೋಲಾರ್ ಅನುಕೂಲ ಆಗೋದಕ್ಕೂ ಕೊಟ್ಟರೆ ರೈತನ ಗತಿ ಏನಾಗಬೇಕು ಸರ್?
ನೀವಾದ್ರೂ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡ್ರಿ ಅವನ್ನ.
ಈಗ ಫೋನ್ ಮಾಡಿದ್ದೆ ಸರ್, ನಿಮ್ಮ ಸ್ಟೇಷನ್ ಹತ್ರನೇ ಕರ್ಸೋಣ ಅಂತ ಫೋನ್ ಮಾಡಿದ್ವಿ. ಅವ್ರೇನೋ ಮೀಟಿಂಗಲ್ಲಿದ್ದಾರಂತೆ ಮಹೇಶು. ಅವ್ರು ಬಂದ ಮೇಲೆ ಒಂದು ದಿವಸ ಮೀಟ್ ಮಾಡಿ ಇದೇನೋ ಸೆಟಲ್ಮೆಂಟ್ ಆಗಬೇಕು ಸರ್, ಇಲ್ಲದಿದ್ರೆ ಟ್ರೆಂಚಸ್ ಹೊಡೆದು ಬಿಡ್ತಾರೆ ಸರ್.
ಹೊಡೆದಿದ್ರು ಅದೇ ನಾವು ಮುಚ್ಚಿಸ್ಕೊ
ಅಲ್ಲ ಅಲ್ಲ ಸರ್, ಮೂಲ ಏನು ಮಾಡ್ತಾ ಇದ್ದಾರೆ ಅಂದರೆ ಅವರು ಪೊಲೀಸನ್ನು ಬಳಸ್ಕೊಂಡ್ಬಿಟ್ಟು ರೈತರನ್ನ ಬೆದರ್ಸಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಮಹೇಶು.
ರೈತರನ್ನ ಬೆದರ್ಸೋ ಪ್ರಶ್ನೆ
ಅಲ್ಲ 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 ಸರ್, ಇನ್ನು ಅದು ಚರಿತ್ರೆನೇ ನಡೆಯೋದಿಲ್ಲ ಸರ್. ರೈತರಿಗೆ ಅನ್ಯಾಯ ಆಯಿತು ಅಂತ ಹೇಳ್ಬಿಟ್ರೆ ನೀವು ಕೂಡ ರೈತರ ಮಕ್ಕಳೇ. ಹಾಂ, ರೈತರನ್ನ ಇವರು ಬಳಸ್ಕೊಂಡ್ಬಿಟ್ಟು ಅವ್ರದ್ದು ಇವ್ರಿಗೆ ಇವ್ರದ್ದು ಅವ್ರಿಗೆ ಇಟ್ಬಿಟ್ಟು ಜಗಳಗಳು ಬಿಟ್ಟು ಇಲ್ಲ ಅವರ ರಸ್ತೆಯಲ್ಲಿ ಅವ್ರು ಓಡಾಡ್ಕೊಂಡು ಅನುಕೂಲ ಮಾಡಿಕೊಟ್ರೆ ಇಲ್ಲ ನಷ್ಟ ಆಗಿರ್ತಕ್ಕಂಥ ರೈತರನ್ನ ಆ ನಷ್ಟನ ಭರಿಸೋರು ಯಾರು ಸರ್? ಬೇಕಾಗುತ್ತಲ್ಲ ಸರ್.
ಹಂಗ್ ಮಾಡಕ್ ಬರಲ್ಲ ಅದು.
ಹೌದು ಸರ್.
ಏನೋ ವರ್ಕ್ ಸ್ಟಾರ್ಟ್ ಆಗಿದೆ ಸರ್, ಇದಾಗಿದೆ, ಟೆಂಡರ್ ಆಗಿದೆ, ವರ್ಕ್ ಸ್ಟಾರ್ಟ್ ಆಗ್ತದೆ. ನೀರ್ ಇಲ್ದಂಗೆ ನಾವು ಬೇರೆ ಕಡೆಗೆ ತಗೊಂಡೋಗಂಗೆ ಅದನ್ನ ವ್ಯವಸ್ಥೆ ಮಾಡ್ತೀವಿ ಅಂತಿದ್ದ ಮಹೇಶ.
ಎಲ್ಲಿ ಮಾಡ್ತಾರೆ ಸರ್? ಬರೀ ಮಾತು ಮಾತು ಸರ್, ಬರೀ ಮಹೇಶ್ ಮಾತು. ಆಯ್ತು ಸರ್, ಬರ್ತಾರಂತೆ, ನೀವು ಒಂದ್ಸತಿ ಮಾತಾಡಿ ಸರ್. ಅದು ನಾವು ಇದೇನಾನ ಪರಿಹಾರ ಸಿಕ್ಕಲಿಲ್ಲ ಅಂದರೆ ಇಲ್ಲಿ ಟ್ರೆಂಚ್ ಒಡಿಸ್ಬಿಟ್ಟು ನಾವು ಈ ಏನು ಆಂಧ್ರದಿಂದ ಕರ್ನಾಟಕಕ್ಕೆ ರಘುವೀರ್ ರೆಡ್ಡಿ ತಗೊಂಡಾಗ ಇಲ್ಲಿ ನಿಲ್ಲಿಸಿದ್ವಲ್ಲ ಸರ್ ಕೆಂಚಮ್ಮನಹಳ್ಳಿ ಹತ್ರ, ಹಂಗೆ ಇದು ಕೂಡ ನಾವು ನಿಲ್ಲಿಸ್ಬೇಕಾಗುತ್ತೆ, ರಸ್ತೆ ಪೂರ ಅಡ್ಲಾಗಿ ನಿಲ್ಲಿಸ್ಬೇಕಾಗುತ್ತೆ. ಯಾಕಂದರೆ ಇವಾಗ ಸ್ಟ್ರೈಕ್ ಆಗಲಿಲ್ಲ, ಪ್ರತಿಭಟನೆ ಆಗಲಿಲ್ಲ, ನಿಮ್ಮನ್ನು ನಾವು ಸಪೋರ್ಟ್ ಮಾಡಿ ನಿಮ್ಗೆ ಲೆಟ್ರ್ ಕೊಟ್ಟು ನಾವು ಸ್ಟ್ರೈಕ್ ಮಾಡಲಿಲ್ಲ ಅಂದರೆ ಈ ರೈತರ ಜೀವಾವಧಿ ಇವಾಗ 6 ವರ್ಷ 7 ವರ್ಷ ಆಗಿದೆ. ಇನ್ನು ಜೀವಾವಧಿ ಅವರು ಇವ್ರನ್ನ ಗಮನಕ್ಕೆ ಹರಿಸೋದಿಲ್ಲ, ಇದನ್ನೇನು ಸೆಟಲ್ಮೆಂಟ್ ಮಾಡೋದು ಇಲ್ಲ. ಮತ್ತು ಹಿಂಗಾಗಿದೆ ಸರ್. ಸ್ವಲ್ಪ ಅವ್ರ ಹತ್ರ ಮಾತಾಡಿ ಸರ್, ನಾವು ಫಾಲೋ ಅಪ್ ಮಾಡ್ತೀವಿ. ಯಾರಿಗೂ ತೊಂದರೆ ಆಗೋದು ಬೇಡ, ಪರಿಹಾರ ಸಿಗಲಿ ಸರ್ ಅಷ್ಟೇ. ಬೆಳೆ ನಷ್ಟಕ್ಕೆ, ಬೆಳೆ ನಷ್ಟಕ್ಕೆ, ಸೋಲಾರ್ಗೆ ಭೂಮಿ ಕೊಟ್ಟ ರೈತರಿಗೆ, ಸೋಲಾರ್ಗೆ ಭೂಮಿ ಕೊಟ್ಟ ರೈತರಿಗೆ, ಸೋಲಾರ್ ಭೂಮಿ ಕೊಟ್ಟ ರೈತರಿಗೆ ಪರಿಹಾರ ಕೊಡದ ಸೋಲಾರ್ ಅಧಿಕಾರಿಗಳಿಗೆ, ಸೋಲಾರ್ ಕೊಡದ ಸೋಲಾರ್ ಅಧಿಕಾರಿಗಳಿಗೆ, ರೈತರ ಅರ್ಜಿಗಳನ್ನು ಸ್ವೀಕರಿಸಿದ ರೈತರ ಸೋಲಾರ್ ಅಧಿಕಾರಿಗಳಿಗೆ, ರೈತರ ಬಗ್ಗೆ ಗಮನ ಹರಿಸದ ಸೋಲಾರ್ ಅಧಿಕಾರಿಗಳಿಗೆ.
ರೈತ ವಿರೋಧಿ AW ಮಹೇಶ್ಗೆ, ರೈತ ವಿರೋಧಿ AW ಮಹೇಶ್ಗೆ, ರೈತರಿಗೆ ಪರಿಹಾರ ನೀಡದ ಮಹೇಶ್ಗೆ.
ಸಾಕ್ಬಿಡಿ.
ಹಳ್ಳలు కరెక్ట్గా తీసి ఇది చేస్తే
ಸಮಸ್ಯೆನೇ ಬರಲ್ಲ.